ನಮಸ್ಕಾರ ಸರ್, ನನ್ನ ಹೆಸರು ಡಿ ಎನ್ ರಾಮಕೃಷ್ಣ, ಜೋಳದ ಕಿಟ್ಟಿ ಅಂತಾರೆ ಸರ್. ನಾನು ಇಪ್ಪತ್ತೈದು ವರ್ಷದಿಂದ ಜೋಳ ವ್ಯಾಪಾರ ಮಾಡ್ತಾ ಇದ್ದೀನಿ. ರೈತರ ಹತ್ರ ಸಾಲ ತಗೊಳ್ಳೋದು, ಮಾರೋದು. ನಾನು ಇಪ್ಪತ್ತೈದು ವರ್ಷದಿಂದ ನನ್ನ ಅಣ್ಣ ತಮ್ಮಂದ್ರು ನಾವು ಮೂವರು ಇದೇ ಕೆಲಸ ಮಾಡ್ತೀವಿ ಸರ್. ಈ ಮಾಡ್ತಾ ಮಾಡ್ತಾ ಏನಾಗ್ತದೆ, ನಾನು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಸರ್, ಹತ್ತೊಂಬತ್ತರಿಂದ ಇಪ್ಪತ್ನಾಲ್ಕವರೆಗೂ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು. ಮತ್ತೆ ನಮ್ಮ ಸಿದ್ದರಾಮಣ್ಣ ಸಾಹೇಬರು ನಮ್ಮ ಮನೆಗೂ ಬಂದಿದ್ದಾರೆ, ಅದೊಂದು ಕಾಪಿ ನಿಮ್ಗೆ ಕೊಟ್ಟಿದ್ದೀನಿ, ನಮ್ಮ ಜೊತೆಯಲ್ಲಿ ಊಟ ಮಾಡ್ತಾ ಇರೋದು. ಆ ಸರ್, ಇವಾಗ ಮೊನ್ನೆ ಬರ್ತಾರೆ ಅಕ್ಬರು ಅವರು ಅಕ್ಕಂದಿರು, ನನಗೂ ರಾಮಕೃಷ್ಣಪ್ಪಗೂ ಸಂಬಂಧ ಇಲ್ಲ ಅಂತಾರೆ ಸರ್. ಅವ್ರ ಹೆಂಡತಿ ಹೆಸರಲ್ಲಿ ಎರಡು ಚೆಕ್ ಅಡ್ವಾನ್ಸ್ ಕೊಟ್ಟಿದ್ದಾರೆ ಸರ್, ಒಂದೊಂದು ಲಕ್ಷದ್ದು. ನಾನು ನಿಮ್ಗೆ ಪ್ರೂಫ್ ಸಮೇತ ಕೊಡ್ತಾ ಇದ್ದೀನಿ. ಮತ್ತೆ ಅವ್ರ ಮಗ ಹೆಸರಲ್ಲಿ ನನ್ನ ಅಕೌಂಟ್ಗೆ ತೊಂಬತ್ತೆರಡು ಲಕ್ಷ ಹದಿನೇಳು ಸಾವಿರ ಅವನ ಮಗ ಮಗ ಹೆಸರಿಂದ ನನ್ನ ಅಕೌಂಟ್ಗೆ ಬರ್ತಾ ಇರೋ ಡೀಟೇಲ್ ನಿಮ್ಗೆ ಕೊಡ್ತೀನಿ ಸರ್. ಇವನೇನ್ ಮಾಡ್ತಾನೆ ಅಕ್ಬರ್ ಅನ್ನೋನು, ಯಾವ್ದೋ ಐದ್ ಲಾರಿ ಜೋಳನ ಆ ದೊಡ್ಡ ಕಂಪನಿ ಹೆಸರು ಆ ಹೇಳ್ಬಿಟ್ಟು ವೀರಮಣಿ ಬಿಸ್ಕೆಟ್ ಪ್ರೈವೇಟ್ ಲಿಮಿಟೆಡ್ ಅಂತ ಆ ಕಂಪನಿಗೆ ಹಾಕ್ಸ್ಕೊಂತಾನೆ ಸರ್. ಕಂಪನಿಗೆ ಒಂದು ಮೂಟೆ ಇಳಿಸಿಲ್ಲ, ಅವನು ಪವಿತ್ರ ಕೋಲ್ಡ್ ಸ್ಟೋರ್ ಅಲ್ಲಿ ಇಳ್ಸ್ಕೊಂಡು ಅವನ ಹೆಸರಲ್ಲೇ ಅಕ್ಬರ್ ಪಾಷಾ ಅಂತ ಹೇಳ್ಬಿಟ್ಟು ಅವನ ಹೆಸರಲ್ಲೇ ಅನ್ಲೋಡ್ ಮಾಡಿಸ್ಕೊಂತಾನೆ ಸರ್. ಇದು ಪ್ರೂಫ್ ನಿಮ್ಗೆ ಕೊಡ್ತೀನಿ. ಟೋಟಲ್ ಐದು ಗಾಡಿದು ಅವನು ಅವನ ಲೆಕ್ಕದಲ್ಲಿ ಇಡ್ಸ್ಕೊಂಡಿರ್ತಾನೆ. ಮತ್ತೆ ಇವಾಗ ಇಪ್ಪತ್ತು ಟನ್ ಜೋಳ ನಮ್ಮ ಇದು ಪೆರೇಸಂದ್ರ ಪೊಲೀಸ್ ಅವರು ಹೋಗಿ ಸೀಸ್ ಮಾಡಿರೋದು ಇವಾಗೂನು ಕೋಲ್ಡ್ ಸ್ಟೋರ್ ಅಲ್ಲಿ ಇದೆ ಸರ್. ಮತ್ತೆ ನಾನು ಆರ್ ಎಂ ಸಿ ಕಟ್ತಾ ಇಲ್ಲ ಗೌರ್ಮೆಂಟ್ಗೆ ಅಂತ ಆರೋಪ ಮಾಡ್ತಾನೆ ಸರ್. ಇಲ್ಲೇ ಬಂದು ನಾನು ಹತ್ತು ವರ್ಷ ಎಕ್ಸಾಮ್ಷನ್ ಕೊಟ್ಟಿದ್ದೆ ಸರ್. ಹಳ್ಳಿಯಲ್ಲಿ ನೀನ್ ಸುಮಾರು ಜನಕ್ಕೆ ಕೆಲಸ ಕೊಡ್ತಾ ಇದೀಯಾ, ರೈತರಿಗೆ ಆ ನ್ಯಾಯ ಮಾಡ್ತಾ ಇದೀಯ ಅಂತೇಳಿ ಹತ್ತು ವರ್ಷ ನನಗೆ ಎಕ್ಸಾಮ್ಷನ್ ಗೌರ್ಮೆಂಟ್ ಇಂದ ಕೊಟ್ಟಿರೋದು ಕಾಪಿ ನಿಮ್. ಮತ್ತೆ ಅವ್ರ ತಮ್ಮ ಇವ್ರು ಮೂರು ಜನ ಒಂದೇ ಸರ್, ತಮ್ಮಂದಿರ ಅಕೌಂಟ್ ಇಂದ ಬಂದಿರೋದು ಪ್ರೂಫ್ ಸರ್. ಇದು ಟೋಟಲ್ ಒಂದು ಕೋಟಿ ಎಂಬತ್ತೊಂಬತ್ತು ಲಕ್ಷದ್ದು ನನ್ನ ಹತ್ರ ಮೆಟೀರಿಯಲ್ ತಗೊಂಡು ಏನ್ ಮಾಡ್ತಾರೆ ಇವರು, ಆ ಮೂವರು ಸೇರ್ಬಿಟ್ಟು ಎಲ್ಲ ಮಾರ್ಬಿಡ್ತಾರೆ ಸರ್. ಮಾರ್ಬಿಟ್ಟು ದುಡ್ಡು ಮಾಡ್ಕೊಂಡು ನಾಸೀರ್ ಅವನವನ ಹತ್ರ ಪೇಮೆಂಟ್ ಎಲ್ಲ ಒಂದ್ ಕಡೆ ಇಟ್ಬಿಟ್ಟು ಅವನ್ನ ಎರಡು ತಿಂಗ್ ಮೂರ್ ತಿಂಗಳ ಹಿಂದ್ಗಡೆನೆ ಸ್ವಿಚ್ ಆಫ್ ಮಾಡಿ ಬಚ್ಚಿಡ್ತಾರೆ ಸರ್. ಮೂರ್ ಜನ ಸೇರ್ಬಿಟ್ಟು ಅವ್ರ ಅಕ್ಕಂದಿರು ಅದೇ ಪ್ಲ ಅದೇ ಟೀಮೆ. ಇವರು ಟೋಟಲ್ ಆರ್ ಜನ ಸರ್, ಮೂರ್ ಜನ ಅಕ್ಕಂದಿರು, ಮೂರ್ ಜನ ಅಂತಮ್ಮಂದ್ರು. ಅವ್ರ ಕೆಲ್ಸನೇ ಫ್ರಾಡ್ ಮಾಡೋ ಸರ್. ತುಂಬಾ ಸುಮಾರು ಇಂಥ ಮೊನ್ನೆ ನಾವೇನ್ ಮಾಡಿದ್ವು ಸರ್, ಅವರು ಪ್ರೆಸ್ ಮೀಟ್ ಅಲ್ಲಿ ಬಂದು ಕೊಟ್ಟು ತಕ್ಷಣ ನಮ್ಗೆ ಬಂತು. ನಾವೇನ್ ಮಾಡ್ತೀವಿ, ಮಾರನೇ ದಿವಸನೇ ಇನ್ನೂ ಸುಮಾರು ರೈತರು ಬರೋರು ಬರೋರು ಇದ್ದಾರೆ ಸರ್. ಅವ್ರೇನೋ ಕೆಲಸ ಕಾರ್ಯಗಳಿಂದ ಇವತ್ತು ಬಂದಿಲ್ಲ. ನಾವು ಚಿಕ್ಕಬಳ್ಳಾಪುರವರೆಗೂ ಬರ್ತೀವಿ ಸರ್. ನಾವು ಪ್ರೆಸ್ ಮೀಟ್ ಕೊಡಕ್ಕೆ ಅವ್ನಿಗೆ ಗೊತ್ತಾಗ್ತಾ ಇದೆ ಅಕ್ಬರ್ಗೆ. ಎಲ್ಲರಿಗೂ ನನ್ಗೆ ಫೋನ್ ಮಾಡ್ತಾನೆ ಸರ್, ಯಾರೋ ಮುಖಾಂತರ ಹಣ ದಯವಿಟ್ಟು ಪ್ರೆಸ್ ಮೀಟ್ಗೆ ಹೋಗ್ಬೇಡಿ, ನಾನ್ ನಿಮ್ ದುಡ್ಡು ನಿಮ್ ಮನೆ ಹತ್ರ ಸೋಮವಾರ ಮಂಗಳವಾರ ಎರಡು ದಿವಸ ಟೈಮ್ ಕೊಡಿ, ನಿಮ್ ಮನೆ ಹತ್ರ ಬಂದು ನಾನು ಸೆಟಲ್ಮೆಂಟ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಚಿಕ್ಕಬಳ್ಳಾಪುರದಿಂದ ವಾಪಸ್ ಕರ್ಸ್ಕೊಂತಾರಣ್ಣ. ನಾವೇನ್ ಮಾಡ್ತೀವಿ, ಆವತ್ತೇ ಬರ್ತೀವಿ, ಪ್ರೆಸ್ ಕ್ಲಬ್ ಅಲ್ಲಿ ಬರ್ತೀವಿ, ಡೇಟ್ ಫಿಕ್ಸ್ ಮಾಡಿ ಇವತ್ತು ಎಂಟನೇ ತಾರೀಕು ಡೇಟ್ ಫಿಕ್ಸ್ ಮಾಡಿ ಇನ್ನ ವಾರ ಟೈಮ್ ಕೊಡೋಣ ಅಂತ ಹೇಳ್ಬಿಟ್ಟು ಆವತ್ತೇ ಆ, ನಾವು ಪ್ರೆಸ್ ಕ್ಲಬ್ ಅಲ್ಲಿ ಆ ಬುಕ್ ಮಾಡಿ ಹೋಗ್ತೀವಣ್ಣ. ಇವರು ಏನ್ ಮಾಡ್ತಾರಣ್ಣ, ಎಲ್ಲಾ ಫ್ರಾಡ್ ಮಾಡಿ ಏನ್ ಮಾಡ್ತಾರೆ, ನಾನು ಮನೆ ಹತ್ರ ಹೋಗ್ತೀನಿ, ಪೊಲೀಸ್ ಎಫ್ I R complaint ಮಾಡ್ಬಿಟ್ಟು ಮನೆ ಹತ್ರ ಹೋಗ್ತೀವಿ. ಅವನು ಹಿಡ್ಕೊಂಡ್ ಬಂದ್ರೆ ಏನಾಗ್ತದೆ, ಹಿಡ್ಕೊಂಡ್ ಬಂದು ಸ್ಟೇಷನ್ ಬರ್ತೀವಣ್ಣ. ಏನೋ ಅದು ಹಿಡಿಯಕ್ಕೆ ಎರಡ್ ತಿಂಗಳು ಬಾಧೆ ಬಿಡ್ತೀವಿ, ಒಂದ್ ಕಡೆ ಇರಲ್ಲ. ನಮ್ಮ ಅವ್ರ ಮನೆಯಲ್ಲಿ ಒಂದು ಪೊಲೀಸ್ ಇದಾರಣ್ಣ, ಅವ್ರ ಅಕ್ಕ ನಮ್ ನಮ್ಮ ಮೊಬೈಲ್ ನಂಬರು ಟ್ರೇಸ್ ಮಾಡ್ಬಿಟ್ಟು ಇಂಥ ಕಡೆನೆ ರಾಮಕೃಷ್ಣಣ್ಣ ಬರ್ತಾ ಇದಾರೆ ಅಂತ ಹೇಳ್ಬಿಟ್ಟು ತಮ್ಮಂದ್ರಿಗೆಲ್ಲ ಇನ್ಫಾರ್ಮೇಶನ್ ಕೊಟ್ಟು ಅವರು ನಮ್ಗೆ ಎರಡು ತಿಂಗಳು ಸಿಗಲ್ಲಣ್ಣ. ಅಣ್ಣ ಎಷ್ಟೋ ಕಷ್ಟ ಬಿದ್ದು ಏನ್ ಮಾಡ್ತೀವಿ ನಾವು, ಐದ್ ಜನ ಪೊಲೀಸ್ ಅವ್ರು ನಾವು ಹೋಗ್ತೀವಣ್ಣ ಹೈದರಾಬಾದ್ಗೆ. ಅವನೇನ್ ಮಾಡ್ತಾನೆ, ವಿಜಯ ವೈಜಾಗ್ ಎಸ್ಕೇಪ್ ಆಗ್ತಾನೆ. ಯಾರು? ಅಕ್ಬರ್. ನಾವೇನ್ ಮಾಡ್ತೀವಿ, ನಾಲ್ಕು ಜ ಮೂರ್ ಜನ ಇಲ್ಲೇ ಸ್ಟೇ ಮಾಡ್ಬಿಟ್ಟು ಇಬ್ರು ಪೊಲೀಸ್ ಅವ್ರನ್ನ ಕರೆಸ್ತೀವಿ ವೈಜಾಗ್ಗೆ, ಲೊಕೇಶನ್ ಹಾಕಿ. ಇವ್ರು ಇಲ್ಲೇ ಇದಾರೆ, ನಾನು ಯಾರು ಹಿಡಿಯಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಆ ಪೊಲೀಸ್ ಅವ್ರ ಕೈಲಿ ವೈಜಾಗ್ ಅಲ್ಲಿ ಸಿಕ್ಕಾಕೊಂತಾನಣ್ಣ. ಮತ್ತೆ ಈ ಹಣ ಅವರು ಮಾಡಿರೋ ಕೆಲ್ಸಕ್ಕೆ ಒಂದು ಮೂರ್ ಫಿಲ್ಮ್ ಮಾಡ್ಬೋದಣ್ಣ, ಅಷ್ಟೊಂದು ಟಾರ್ಚರ್. ಮನೆ ಹತ್ರ ಹೋಗ್ತೀವಿ, ಹೊಡಿಯಕ್ ಬರ್ತಾರೆ, ಬೈಯಕ್ ಬೈತಾರೆ, ಅವರೇ ದೊಡ್ಡ ದೊಡ್ಡ ಲಾಂಗುಗಳು ಎತ್ಕೊಂಡು ಮನೇಲಿ ಓಡಾಡ್ತಾ ಇರ್ತಾರೆ. ನಮ್ ಭಯ ಆಗಿ ಸುಮಾರು ಜನ ಬೀದಿಗೆ ಬಂದಿದ್ದಾರೆ ಅಣ್ಣ ರೈತರು. ಇವನು ಏನ್ ಮಾಡ್ತಾನೆ, ಇವನ್ ಕೆಲ್ಸನೇ ಅದು, ಬೇರೆ ಕೆಲ್ಸನೇ ಇಲ್ಲ ಅಣ್ಣ. ಯಾರನ್ನೋ ಒಬ್ಬನ ನೂರ್ ಇನ್ನೂರು ರೂಪಾಯಿ ಜಾಸ್ತಿ ರೇಟ್ ಹೇಳಿ ಆಸೆ ಇಕ್ಸೋದು, ಮಾಲ್ ತಗೊಳ್ಳೋದು, ಈ ತರ ಫ್ರಾಡ್ ಮಾಡೋದು ಅಣ್ಣ. ಪೊಲೀಸ್ ಸ್ಟೇಷನ್ ಕರ್ಕೊಂಡ್ ಬಂದ ತಕ್ಷಣ ನಮ್ಮ ನಾನು ಪಿ ಎಸ್ ಐ ಅಕ್ಬರ್ ಮೂರ್ ಜನ ಒಂದ್ ರೂಮ್ ಅಲ್ಲಿ ಇರ್ತೀವಣ್ಣ. ಅವನೇನ್ ಮಾಡ್ತಾನೆ, ನಮ್ಮ ಅಕ್ಕಗ್ ಫೋನ್ ಮಾಡಿ ಅವ್ರು ಸೆಟಲ್ಮೆಂಟ್ ಮಾಡ್ತೀವಿ ಅಂತ ಹೇಳ್ತಾರಣ್ಣ. ಅವ್ರೇನ್ ಮಾಡ್ತಾರೆ, ಅವ್ರ ಅಕ್ಕಗ್ ಫೋನ್ ಮಾಡಿ ಕರ್ನೂಲ್ವರೆಗೂ ದುಡ್ಡು ತಕೊಂಡ್ ಬರ್ತಾರಣ್ಣ, ಐವತ್ ಲಕ್ಷ ಕ್ಯಾಶ್, ಉಳ್ದಿದ್ದು ಚೆಕ್ ಕೊಡ್ತೀನಿ ಅಂತ. ಅವ್ರ ಪೊಲೀಸು, ಅಮ್ಮ ನಿಮ್ ಚೆಕ್ ಮೇಲೆ ನಮ್ಗೆ ನಂಬಿಕೆ ಇಲ್ಲ ಅಂದ್ರೆ ಅಣ್ಣ ನಮ್ ಪೊಲೀಸ್ ಡ್ಯೂಟಿದು ನಾನ್ ಚೆಕ್ ಕೊಡ್ತೀನಿ ಅಂತೇಳಿ ಕರ್ನೂಲ್ವರೆಗೂ ದುಡ್ಡು ತಕೊಂಡ್ ಬರ್ತಾರಣ್ಣ. ತಕೊಂಡ್ ಬಂತ ಇನ್ನ ಬರೋ ಟೈಮ್ಗೆ ಕರೆಕ್ಟ್ ಆಗಿ ಜಮೀರ್ ಅಣ್ಣದು ಫೋನ್ ಬರ್ತದೆ ನಮ್ ಪಿ ಎಸ್ ಐಗೆ. ಬಂದ ತಕ್ಷಣ ಅದ್ ಏನಾಯ್ತು ಏನೋ ಮತ್ತೆ ಸ್ವಿಚ್ ಆಫ್ ಮಾಡ್ಕೊಂಡು ದುಡ್ಡು ಚೆಕ್ಗಳು ತಕೊಂಡು ರಿಟರ್ನ್ ಹೊರ್ಟೋಗ್ತಾರಣ್ಣ. ಈ ತರ ಅಣ್ಣ, ಇವಾಗ ನಾನು ಒಬ್ಬ ಕಾಂಗ್ರೆಸ್ ಕಾರ್ಯಕರ್ತ ಅಣ್ಣ, ದುಡ್ದಿದ್ದೀನಿ ಅಣ್ಣ ಪಾರ್ಟಿಗೆ. ನಮ್ಗೆ ಮೋಸ ಮಾಡಿ ಇವ್ರು ಯಾರೋ ಕಳ್ಳರಿಗೆ ಸಹಾಯ ಮಾಡೋದು ಯಾವ ಧರ್ಮ ನೀವೇ ಹೇಳೋಣ. ಇವರು ಕಳ್ಳರಣ್ಣ, ಅವರು ಕಳ್ಳರಿಗೆ ಅಣ್ಣ. ಅವತ್ತು ಚಿಕ್ಕಬಳ್ಳಾಪುರಕ್ಕೆ ಬರ್ತಾರಣ್ಣ ಜಮೀರ್ ಅಣ್ಣ ಅವರು ಬರ್ತಾರೆ. ನಾವು ಸತ್ತೋಗ್ಬಿಡ್ತೀವಣ್ಣ, ನಮ್ಗೆ ರೈತರು ಟಾರ್ಚರ್ ತಟ್ಕೊಳಕ್ ಆಗಲ್ಲ, ದಿನ ಐವತ್ ಜನ ರೈತರು ಬಂದು ಮನೆಯಲ್ಲಿ ಕೆಟ್ಟ ಮಾತೆಲ್ಲ ಬೈತಾ ಇದ್ದಾರೆ, ನೀವು ನಿಮ್ ನಿಮ್ ಕೈಲಿ ಇದೆಯಣ್ಣ, ನಂಗೆ ಸಹಾಯ ಮಾಡಿ ಅಂತ ಅಲ್ಲಿ ಹೋಗಿ ಕೇಳ್ತೀನಿ ಅಣ್ಣ. ಕೇಳಿದ್ರೆ ಜನ ತಳ್ತಾರೆ, ಆಚೆ ಬಂದು ಪೊಲೀಸ್ ಅವ್ರು ನಮ್ಗೆ ಕಳ್ಸ್ಬಿಡ್ತಾರಣ್ಣ. ಪ್ರೆಸ್ ಮೀಟ್ ಇಂದ ಆಚೆ ಬರ್ತಾರೆ. ನಾನು ರೈತರಿಗೆ ಅನ್ನದಾತರು, ನಾನ್ ತಪ್ಪು ಮಾಡ ಮಾಡಲ್ಲ ಅವ್ರಿಗೆ, ನಮ್ಗೆ ಅನ್ನ ಕೊಡೋರು ರೈತರು ಅಂತ ಹೇಳ್ಬಿಟ್ಟು ನಾಳೆನೆ ಜಮೀ ಇವ್ರು ಅಕ್ಬರ್ ಅವ್ರು ಕರ್ಸ್ಬಿಟ್ಟು ನಾನು ಅಮೌಂಟ್ ಕೊಡಿಸ್ತೀನಿ ಅಂತ ಹೇಳ್ಬಿಟ್ಟು ಆಶ್ವಾಸನೆ ಕೊಟ್ಟು ಬರ್ತಾರಣ್ಣ ಜಮೀರ್ ಅಣ್ಣ ಅವರು. ಬಂದ ತಕ್ಷಣ ಮಾರನೇ ದಿವಸ ಅವ್ರು ಚಿಕ್ಕಂತಿ ಅವ್ರು ರಾತ್ರಿನೇ ಫೋನ್ ಮಾಡ್ತಾರೆ, ಅಣ್ಣ ನಮ್ಮವರೆಲ್ಲ ಬರ್ತಾ ಇದಾರೆ ಅಂತ. ನಮ್ಗೆ ಆಸೆ ಆಗೋಯ್ತು, ದುಡ್ಡು ಕೊಡ್ತಾರೆ, ಫ್ಯಾಮಿಲಿ ಎಲ್ಲ ಬರ್ತಾ ಇದಾರೆ ಅಂತ ಸೆಟಲ್ಮೆಂಟ್ ಕರ್ಸಿರ್ಬೋದು ಅಂತ ಅನ್ಕೊಂತಾ ಇದೀವಿ. ಅಷ್ಟೊತ್ತಿಗೆ ಅವ್ರ ಪಿ ಎ ಲಕ್ಷ್ಮಣ ಅಣ್ಣನವರು ಗೌರ್ಮೆಂಟ್ ಕಾರಲ್ಲಿ ಅವ್ರು ಕರ್ಕೊಂಡ್ ಬಂದು ಇದೇ ಆ ಪ್ರೆಸ್ ಕ್ಲಬ್ ಅಲ್ಲಿ ಅವ್ರ ಹತ್ರ ಸುಳ್ಳು ಹೇಳ್ಸ್ತಾರಣ್ಣ, ಎಲ್ಲಾ ಸುಳ್ಳೆ. ನನಗೂ ಅದಕ್ಕೂ ಸಂಬಂಧ ಇಲ್ಲ, ನಮ್ ತಮ್ಮಂದಿರು ಕೊಡ್ಬೇಕಾಗಿರೋದು ನಾನ್ ಕೊಡುವಷ್ಟಿಲ್ಲ ಅಂತ ಹೇಳಿ ಸುಳ್ಳು ಹೇಳ್ಸ್ತಾರೆ. ಅವ್ರ ತಂಗಿ ಹೇಳ್ತಾರೆ, ನನಗೆ ಜಮೀರ್ ಅಣ್ಣ ತುಂಬಾ ಸಹಾಯ ಮಾಡಿದ್ರು, ನಮ್ಮವರು ನಮ್ ರಿಲೇಷನ್ ಅಂತ ಅವ್ರು ಹೇಳ್ತಾರೆ. ಅಣ್ಣ ಯಾವ ನ್ಯಾಯ ಅಣ್ಣ? ಸ್ವಜನ ಪಕ್ಷಪಾತ, ಸ್ವಜನ ಪಕ್ಷಪಾತ ಅಂತ ಹೇಳಿ ನೀನ್ ಪ್ರಮಾಣ ವಚನ ಸ್ವೀಕ ಮಾಡ್ಬಿಟ್ಟು ನಿಮ್ಮವ್ರಿಗೆ ಸಹಾಯ ಮಾಡಿ ನಮ್ಮ ಬಡ ರೈತರಿಗೆ ನಾವು ಅನ್ಯಾಯ ಮಾಡಿದ್ರೆ ನಾವ್ ಎಲ್ಲಿಂದ ಹಣ? ಒಂದ್ ಹತ್ತು ಲಕ್ಷನ ಐದು ಲಕ್ಷ ಎರಡು ಲಕ್ಷ ಆದ್ರೆ ನಾನು ಏನೋ ಮಾಡ್ಬೋದು. ಒಂದು ಕೋಟಿ ಎಂಬತ್ತೊಂಬತ್ತು ಲಕ್ಷ ಹಣ ಮನೆ ಕರ್ಸ್ಕೊಂತಾರಣ್ಣ. ನನ್ನನ್ನ ಕರ್ಸ್ಕೊಂಡು ಅಣ್ಣ ನಿಮ್ ನಿಮ್ ತಂಗಿ ತರ ಇದೀವಿ, ನಮ್ಗೆ ಏನಾದ್ರು ಕಮ್ಮಿ ಹಾಕೊಡೋಣ ಅಂದ್ರು. ಏನ್ ಕಮ್ಮಿ ಹಾಕೊಡ್ಬೇಕಮ್ಮ ಅಣ್ಣ, ಒಂದ್ ಹತ್ತು ರೂಪಾಯಿ ಕಮ್ಮಿ ಹಾಕೊಡೋಣ, ಸೆಟಲ್ಮೆಂಟ್ ಮಾಡ್ತೀವಿ ಅಂತ ಅವ್ರ ಅಕ್ಕಂದ್ರೆ ಕೂರ್ಸ್ಕೊಂತಾರೆ. ಒಂದು ಕೋಟಿ ಎಂಬತ್ತೊಂಬತ್ತು ಲಕ್ಷದ ಒಂದು ಎಪ್ಪತ್ತಿಗೆ ಅವರೇ ಸೆಟಲ್ಮೆಂಟ್ ಮಾಡಿ ಬರ್ದು ಕೊಡ್ತಾರಣ್ಣ. ಬರ್ದು ಕೊಟ್ಟು ಅವ್ರು ಏನ್ ಹೇಳ್ತಾರೆ, ಬರೀ ಹತ್ತು ಲಕ್ಷ ಕೊಡ್ತೀನಿ, ನಮ್ಗೆ ಆರ್ನಮೆಂಟ್ ಲಾಯರ್ ಮುಖಾಂತರ ಆರ್ನಮೆಂಟ್ ಪೇಪರ್ ಬರ್ಸ್ಕೊಂಡ್ ಬರ್ತೀನಿ, ಸೈನ್ ಹಾಕ್ಬಿಟ್ಟು ಹೋಗ್ಬೇಕು ನೀವು ಅಂತಾರಣ್ಣ. ಎಗರ್ಸೋ ಪ್ಲಾನಿಂಗ್ ಅಣ್ಣ. ಈ ತರ ಮಾಡಿ ನಮ್ಗೆ ಹಣ ತುಂಬಾ ಮೋಸ ಮಾ ನಮ್ಮ ಹಣ ದಾವಣಗೆರೆ ಕಡೆಯಿಂದ ಒಂದ್ ಇಪ್ಪತ್ತು ಜನ ಫೋನ್ ಮಾಡಿದಾರಣ್ಣ, ಹಣ ನಮಗೂ ಮೋಸ ಆಗಿದೆ. ಇವಾಗ ಇನ್ನು ಮೂರ್ನಾಲ್ಕು ಜನ ಬರೋರು ಇದ್ರಣ್ಣ, ಅವ್ರೇನೋ ಎಮರ್ಜೆನ್ಸಿ ಆಗಿ ಬಂದಿಲ್ಲ. ಇವ್ರಿಗೂ ಒಂದು ಮೂರ್ ಲಕ್ಷ ಮೋಸ ಮಾಡಿದ್ದಾರೆ, ಇವ್ರಿಗೆ ಹದ್ನಾಲ್ಕು ಲಕ್ಷ ಮಾಡಿದ್ದಾರೆ. ಇನ್ನು ಒಬ್ಬರಿಗೆ ನಂದಗೋಪಾಲ್ ರೆಡ್ಡಿ ಅಂತ ಗುಡಿಬಂಡೆ ಅವ್ರದ್ದು, ಅವ್ರು ಚೆಕ್ ಕೊಟ್ಟಿದ್ದಾರೆ, ಅರೆಸ್ಟ್ ವಾರೆಂಟ್ ಕೂಡ ಇದೆ ಅಣ್ಣ. ಅವ್ರಿಗೆ ಕೋರ್ಟ್ ಹತ್ರನೇ ಅವ್ನು ಬಂದಿಲ್ಲ, ಅರೆಸ್ಟ್ಗೂ ತಪ್ಸ್ಕೊಂಡು ಓಡಾಡ್ತಾ ಇದ್ದಾನೆ, ಅವ್ರಿಗೆ ಹದಿನೈದು ಲಕ್ಷ ಕೊಡ್ಬೇಕು. ಗುರುಕೃಪಾ ಟ್ರೇಡರ್ಸ್ ಅಂತ ರಾಮಕೃಷ್ಣಪ್ಪ ಕೋಲಾರ ಅವರು ಇಪ್ಪತ್ತೈದು ಲಕ್ಷ ಅವ್ರಿಗೂ ಕೊಡ್ಬೇಕಾ, ಅವರು ಬರ್ಬೇಕಾಗಿತ್ತು, ಇವಾಗ ಕಾರಣಾಂತರಗಳಿಂದ ಬಂದಿಲ್ಲ, ಅವ್ರಿಗೆ ಇಪ್ಪತ್ತೈದು ಲಕ್ಷ ಕೊಡ್ಬೇಕಣ್ಣ. ಅಣ್ಣ ಇದಕ್ಕೆಲ್ಲ ಇವಾಗ ಅವರು ಜಮೀರ್ ಅಣ್ಣ ಅವರು ಒಂದೇ ಒಂದು ಫೋನ್ ಮಾಡ್ಬಿಟ್ಟು ಬಂದು ಅವ್ರು ಸೆಟಲ್ಮೆಂಟ್ ಮಾಡಿ ಅಂತ ಹೇಳಿದ್ರೆ ಅರ್ಧ ಗಂಟೆ ಅಣ್ಣ ಕೆಲಸ ಇದು. ದುಡ್ಡಿದೆಯಣ್ಣ, ಎಲ್ಲ ಬಚ್ಚಿಟ್ಕೊಂಡು ಕೂತ್ಕೊಂಡಿದಾರಣ್ಣ. ಯಾಕಣ್ಣ ನಮ್ಮಂತ ಬಡವರಿಗೆ ಮೋಸ ಮಾಡ್ಬೇಕಣ್ಣ? ನಾವು ಹೋಗ್ಲಿ ಅವರ ಅವ್ರ ಮೇಲೆ ಫೈಟ್ ಮಾಡೋ ಅಷ್ಟು ದೊಡ್ಡವರೇನಣ್ಣ? ನಾವೇನೋ ಚಿಕ್ಕ ಕಾರ್ಯಕರ್ತರು, ಚಿಕ್ಕ ಹಳ್ಳಿಯಲ್ಲಿ ಏನೋ ವ್ಯವಹಾರ ಮಾಡ್ಕೊಂಡು ಜೀವನ ಮಾಡೋರಣ್ಣ. ನಮ್ಗೆ ಈ ತರ ಮೋಸ ಮಾಡಿದ್ರೆ ನಾವು ಹೆಂಗಣ್ಣ ಬದುಕೋದ್ ಹೆಂಗೆ ಹೇಳೋಣ ಅಣ್ಣ? ನಾನು ಒಂದೇ ಮಾನ್ಯ ರಾಜ್ಯಪಾಲರಿಗೆ, ಮಾನ್ಯ ರಾಷ್ಟ್ರಪತಿಗೆ, ಮಾನ್ಯ ಸುಪ್ರೀಂ ಕೋರ್ಟ್ ಜಡ್ಜ್ ಅವರಿಗೆ ದಯಾಮರಣ ಪತ್ರ ಬರೀತಾ ಇದೀವಣ್ಣ. ನಮ್ಗೆ ಒಂದೇ ಕಾ ಒಂದೇ ದಾರಿ ಇರೋದು, ನಾವು ಸಾಯೋ ಮಟ್ಟಕ್ಕೆ ಬಂದಿದೀವಣ್ಣ. ಲಾಸ್ಟ್ಗೆ ಅವ್ರು ಏನಾದ್ರೂ ನಮ್ಗೆ ಸಹಾಯ ಮಾಡಿಲ್ಲ, ನಿಮ್ ಮುಖಾಂತರ ಕೇಳ್ಕೊಳ್ಳೋದು ಒಂದೇ ಅಣ್ಣ, ನಮ್ಗೆ ನ್ಯಾಯ ಬೇಕಣ್ಣ. ನಮ್ ಕೇಸು ಎಫ್ I R ಏನು ಬೇಡ, ನಮ್ ಕೊಡೋದ್ ಕೊಟ್ಬಿಟ್ರೆ, ನಮ್ ರೈತರು ಕೊಡೋದ್ ಕೊಟ್ಬಿಟ್ಟು ನಮ್ ನೆಮ್ಮದಿಯಾಗಿ ಬದುಕೊಂತೀವಣ್ಣ. ಮತ್ತೆ ಮೊನ್ನೆ ಏನ್ ಮಾಡ್ತಾರೆ ಆ ಜಮೀರ್ ಅಣ್ಣ ಅವರು, ಆ ಯಾರೋ ಅವರು ಲಕ್ಷ್ಮಣ ಅವ್ರ ಹತ್ರ ಅಣ್ಣ ಅವತ್ ಇವತ್ತುನು ಒಂದ್ ಐದ್ ನಿಮಿಷ ಅಣ್ಣ ಕರ್ಸ್ಬಿಟ್ಟು ನಮ್ ಈಗ ಬರ್ರಿ, ಅದೇನಿದ್ರೆ ಅದು ಅವ್ರು ಸೆಟಲ್ಮೆಂಟ್ ಮಾಡಿ ಅಂದ್ರೆ ಅರ್ಧ ಗಂಟೆ ಕೆಲ್ಸ ಅಣ್ಣ. ನಮ್ ದುಡ್ಡು ಕೊಟ್ಬಿಡ್ತಾರೆ, ದುಡ್ಡು ಇಟ್ಕೊಂಡಿದ್ದಾರೆ ಅಣ್ಣ ಅವರು, ಮುನ್ಸ್ಬೇಕು ಎಲ್ಲ ನಾಸೀರ್ ಅನ್ನೋವನ ಹತ್ರ ದುಡ್ಡು ಇಟ್ಬಿಟ್ಟು ಅವನು ಬಚ್ಚಿಟ್ಟಿದ್ದಾರೆ. ಅವನು ಮೂರ್ ತಿಂಗಳಿಂದ ಸ್ವಿಚ್ ಆನೇ ಮಾಡಿಲ್ಲ ಅಣ್ಣ. ಅವ್ರ ಹೆಂಡತಿ ಅವ್ರ ಮನೇಲಿ ಇದ್ಬಿಟ್ಟಿದ್ದಾನೆ, ಯಾರಿಗೂ ಕಾಣಿಸ್ತೀರಾ ಅವನು ಬಚ್ಚಿಟ್ಬಿಟ್ಟಿದ್ದಾರೆ, ಎಲ್ಲ ದುಡ್ಡು ಕೊಟ್ಬಿಟ್ಟು. ಯಾವ್ದ್ ನ್ಯಾಯ ಅಣ್ಣ ಈ ತರ? ಇವಾಗ ನಾವೇ ಆಗ್ಲಿ ಯಾರಿಗಾದ್ರೂ ಒಂದು ಹತ್ತು ರೂಪಾಯಿ ಮೋಸ ಮಾಡಿದ್ರೆ ನಮ್ಮನ್ ಬಿಡ್ತಾರೆ ಅಣ್ಣ. ಒಂದು ಕೋಟಿ ಎಂಬತ್ತೊಂಬತ್ತು ಲಕ್ಷ ನೀನ್ ಫ್ರಾಡ್ ಮಾಡಿಸ್ಬಿಟ್ಟು ಅವನಿಗೆ ನೀನು ಒಂದು ಮಂತ್ರಿ ಆಗಿ ಸಪೋರ್ಟ್ ಮಾಡ್ತೀಯ ರಿಲೇಷನ್ ಅಂದ್ರೆ ಯಾವ ಲೆಕ್ಕ? ಎಲ್ಲಿ ನ್ಯಾಯ ಎಲ್ಲಿದೆಯಣ್ಣ? ನೀವೇ ಹೇಳ್ರಿ. ನಮ್ಗೆ ನ್ಯಾಯ ನಿಮ್ ಮುಖಾಂತರನೇ ಬರ್ತದೆ ಅಂತ ನಿಮ್ಮ ಹತ್ರ ಬಂದಿದೀವಣ್ಣ.
ನಾವು ಲಾಸ್ಟ್ ಹಣ ಒಂದು ಇನ್ನೊಂದು ಹಣ ನಮ್ಮ ಇನ್ನ ನಾಲ್ಕೈದು ದಿವಸ ಟೈಮ್ ಕೊಡ್ತೀನಿ, ಬಂದಿಲ್ಲ ಅಂದ್ರೆ ಅವ್ರ ಮನೆ ಮುಂದ್ಗಡೆನೆ ಹೋಗಿ ನಾನು ಧರಣಿ ಕುತ್ಕೊಂತೀನಿ ಅಣ್ಣ. ಅದಕ್ಕೆ ನಾನು ರೆಡಿ ಆಗಿ ಬಂದಿದ್ದೀನಿ, ಜಮೀರ್ ಅಣ್ಣ ಅವ್ರ ಮನೆ ಮುಂದ್ಗಡೆನೆ ಹೋಗಿ ಕುತ್ಕೊಂತೀನಿ. ನಾನು ಯಾರಿಗೂ ಭಯ ಬೀಳಲ್ಲ, ನಾನ್ ಕಳ್ಕೊಂಡಿರೋನು ಕಳ್ಳನ್ಗೆ ಸಪೋರ್ಟ್ ಮಾಡಿರೋವ್ರ ಮನೆ ಮುಂದೆನೆ ಹೋಗ್ತೀನಿ. ನಾನು ಅಲ್ಲೇ ಕೂತ್ಕೊಂಡು ನಾನ್ ನ್ಯಾಯ ಕೊಡೋವರೆಗೂ ಎದ್ದೇಳಲ್ಲ, ನಾನು ಉಪವಾಸ ಸತ್ಯಾಗ್ರಹ ಅಲ್ಲೇ ಕೂತ್ಕೊಂತೀನಿ. ನೀನ್ ಯಾಕೆ ಅವ್ರಿಗೆ ಸಹಾಯ ಮಾಡ್ತಾ ಇದೀಯಾ? ನಮ್ಗೆ ನ್ಯಾಯ ಕೊಡೋದ್ ಬಿಟ್ಟು ಕಳ್ಳರಿಗೆ ಯಾಕೆ ನೀನ್ ಸಹಾಯ ಮಾಡ್ತಾ ಇರೋದು? ಇದು ಯಾವ ಧರ್ಮ ಇದೆ ನೋಡಿ. ನಿಮ್ ಕುರಾನಲ್ಲಿ ಹೇಳಿದಾರ ಮೋಸ ಮಾಡ್ತೀನ್ರಿ ಅಂತ ಹೇಳಿ ನೀವೇ ನಿಮ್ ದೊಡ್ಡ ಪುಸ್ತಕ ಪುಸ್ತಕ ಮೇಲೆ ಪ್ರಮಾಣ ಮಾಡಿ ಹೇಳಕ್ ಹೇಳಿ. ಯಾಕೆ ಅಂತವ್ರಿಗೆ ತಪ್ಪು ಮಾಡ್ತಾ ಇದ್ದೀರಾ? ನೀವು ಒಬ್ಬ ಮಂತ್ರಿ ಆಗಿದೀಯಾ, ಸರ್ಕಾರದಲ್ಲಿ ಕ್ಯಾಬಿನೆಟ್ ಮಂತ್ರಿ ಆಗಿದೀಯಾ, ಯಾಕಣ್ಣ ನಮ್ಮಂತವ್ರಿಗೆ ಮೋಸ ಮಾಡ್ತಾ ಇದೀಯಾ? ನಾವೇ ಸಿಕ್ಕಿದ್ವಣ್ಣ, ನಿಮ್ಮಷ್ಟಿಗೆ ನೀವು ಸುಮ್ನೆ ಇದ್ದಿದ್ರೆ ನಾವೇನೋ ಪೊಲೀಸರು ಕೈ ಕಾಲು ಇಟ್ಕೊಂಡು ವಸೂಲ್ ಮಾಡ್ಕೊಂತ ಇದ್ವಲ್ಲಣ್ಣ, ಯಾಕಣ್ಣ ನೀನ್ ಬರ್ಬೇಕಾಗಿತ್ತು? ನಮ್ಮಂತವ್ರಿಗೆ ಅನ್ಯಾಯ ನ್ಯಾಯ ಮಾಡೋದ್ ಬಿಟ್ಟು ಇಲ್ಲ ಕರ್ಸಿರಿ, ಅವನ್ನ ಕರ್ಸಿ ನಮ್ಮನ್ನ ಕರ್ಸಿರಿ, ಇದೇ ಪ್ರೆಸ್ ಮುಂದೆ ಏನ್ ಕೊಡ್ಬೇಕು ಅವನ್ನೇ ಕೂರ್ಸಿ ನಮ್ ಕೂರ್ಸಿದಾಗ ನ್ಯಾಯ ಸಿಗ್ಬೇಕು, ಅಲ್ಲೇ ಗೊತ್ತಾಗುತ್ತಲ್ಲ ಅಣ್ಣ ಏನ್ ಕೊಡ್ಬೇಕು ಏನು ಅಂತ. ಯಾವ ನ್ಯಾಯ ಅಣ್ಣ? ಕಳ್ಳರವರು ಸುಮಾರು ಜನಕ್ಕಣ್ಣ, ಸುಮಾರು ನಾಲ್ಕೈದು ಕೋಟಿ ನಮ್ ಕಡೆ ಎಲ್ಲರಿಗೂ ಇದೇ ಮಾಡಿದಾರೆ ಅಣ್ಣ. ಇದುವರೆಗೆ ಇಪ್ಪತ್ತೈದು ವರ್ಷದಿಂದ ನಮ್ ಕರ್ನಾಟಕ ಕಡೆನೆ ಬಂದಿಲ್ಲ ಫ್ಯಾಮಿಲಿ. ಯಾಕಂದ್ರೆ ಬಂದ್ರೆ ಹೊಡಿತಾರೆ, ಕಟ್ಟಾಕ್ತಾರೆ ಅಂತ ಬಚ್ಚಿಟ್ಕೊಂಡು ಇದೇ ತರ ಅಣ್ಣ. ಇವತ್ ನಾನು ಕೊಟ್ಟಿಲ್ಲ ಅಂದ್ರೆ ಯಾರೋ ಇನ್ನೊಬ್ಬರು ರೆಡಿ ಮಾಡ್ತಾರೆ, ಅವ್ರ ಮುಖಾಂತರ ಫೋನ್ ಮಾಡ್ತಾರೆ. ಫಸ್ಟ್ ಒಂದ್ ಗಾಡಿ ಎರಡ್ ಗಾಡಿ ಕ್ಯಾಶ್ ಕೊಟ್ಟು ತಕೊಂತಾರೆ, ನಮ್ಕ ಬೆಳೆಸ್ಕೊಂಡು ಬೆಳ ದುಡ್ಡು ಬೆಳೆಸ್ತಾ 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 ಲಾಸ್ ಕೈ ಎತ್ತು ಬಿಡ್ತಾರಣ್ಣ. ಇದು ನಮ್ಮ ಕರ್ನಾಟಕದಲ್ಲಿ ನನಗ್ ಗೊತ್ತಿರೋ ಮಟ್ಟಿಗೆ ಯಾರು ಮಾಡಿಲ್ಲ ಅಣ್ಣ. ಇವರು ಜಮೀರ್ ಅವ್ರ ಫ್ಯಾಮಿಲಿ ಅವರು, ಅವ್ರ ರಿಲೇಷನ್ನು, ಅವ್ರು ನಮ್ ಸ್ವಂತ ಬೇಕಾಗಿರೋರು. ನೀನು ಏನಕ್ಕೆ ನಮ್ ಇದು ಇದಕ್ಕೆ ಚಿಕ್ಕ ಪುಟ್ಟ ವ್ಯವಹಾರಕ್ಕೆ ನೀನ್ ಏಕೆ ಯಾಕಣ್ಣ ಎಂಟ್ರಿ ಮಾಡಿ ಎಂಟ್ರಿ ಆಗ್ಬೇಕಾಗಿತ್ತು? ನೀನು ನೂರಾರು ಕೋಟಿ ಒಡಿಯ, ಇದನ್ನು ಕರ್ಸ್ಬಿಟ್ಟು ನೀವೇ ಕೊಟ್ಬಿಡೋಣ, ನಮ್ ನಮ್ಗೆ ದುಡ್ಡು ಕೊಟ್ಬಿಡೋಣ, ನಮ್ ರೈತರು ಕೊಟ್ಟು ಕೈ ತೊಳ್ಕೊಂತೀವಿ. ರೈತರು ಆರ್ ತಿಂಗಳು ಬೆಳೆದಿರೋ ಬೆಳೆದಣ್ಣ ಈ ದುಡ್ಡು, ಬೆವರು ಸುರ್ಸಿರೋದು ನಿನ್ಗೆ ಒಳ್ಳೇದಾಗುತ್ತೆ ಅಣ್ಣ. ಆರ್ ತಿಂಗಳು ರೈತ ಬೆಳೆದು ಬೆವರು ಸುರ್ಸಿರೋ ದುಡ್ಡನ್ನ ನೀನು ಕಳ್ಳರಿಗೆ ಸಪೋರ್ಟ್ ಮಾಡಿ ಕೊಡ್ಸ್ತೀರಾ ಮಾಡ್ತೀರಲ್ಲ, ನಿನ್ಗೆ ಒಳ್ಳೇದಾಗುತ್ತಾ? ನೀನೇ ಹೇಳು. ನನ್ನ ನಮ್ದೇನಾದ್ರೂ ತಪ್ಪಿದ್ರೆ ನೀನ್ ಇಲ್ಲೇ ನಿಲ್ಸಿ ನನ್ಗೆ ನೀನು ಏನ್ ಶಿಕ್ಷೆ ಕೊಡ್ತೀಯ ಕೊಡು. ತಪ್ಪು ಮಾಡಿರೋರ್ಗೆ ನೀನು ಅವನ ಹತ್ರ ಕರ್ಸ್ಬಿಟ್ಟು ನಮ್ ನ್ಯಾಯ ಕೊಡ್ಸು. ಇದೇ ನಿಮ್ಮ ಪತ್ರಿಕಾ ಮಾಧ್ಯಮ ಮುಖಾಂತರ ನಾವು ಕೇಳ್ಕೊಳ್ಳೋದೊಂದೇ ಅಣ್ಣ, ನಮ್ಗೆ ದಯವಿಟ್ಟು ಒಂದು ನ್ಯಾಯ ಮಾಡಿಸ್ಕೊಡ್ರಣ್ಣ. ಇನ್ನು ಬೇರೆ ನಾವ್ ಏನು ಕೇಳ್ಕೊಳ್ಳಲ್ಲ ನಿಮ್ಮ ಹತ್ರ. ನಾವು ನ್ಯಾಯಕ್ಕೋಸ್ಕರ ಓಡಾಡ್ತಾ ಇದೀವಣ್ಣ. ಏನಣ್ಣ ಇದು ಅನ್ಯಾಯ? ಎಲ್ಲಾದ್ರೂ ನಡೀತದ ಈತ ಕೆಲ್ಸ? ನೀನೇ ಹೇಳು. ಇವಾಗ ನೀನು ಯಾರೋ ನಮ್ಮ ರಿಲೇಷನ್, ನಮ್ಮ ಮುಸಲ್ಮಾನರು ನಮ್ಮವರು ಅಂದ ತಕ್ಷಣ ನಿನ್ಗೆ ಅವ್ರು ಸಪೋರ್ಟ್ ಮಾಡ್ತೀಯಲ್ಲ. ನಾನು ಐದು ವರ್ಷ ದುಡ್ದಿನಿ ಬ್ಲಾಕ್ ಪ್ರೆಸಿಡೆಂಟ್ ಆಗಿ, ಐದು ವರ್ಷ ನಾನು ದುಡ್ದಿರೋ ದುಡ್ಡಲ್ಲಿ ಖರ್ಚು ಮಾಡಿದ್ದೀನಿ. ನೂರು ರೂಪಾಯಿ ನಮ್ಮ ಪಾರ್ಟಿ ಎಲ್ಲಾದ್ರೂ ತಗೊಂಡಿದ್ರೆ ಪ್ರೂಫ್ ಮಾಡಿಸಿ. ನಾನು ಐದು ವರ್ಷ ಬ್ಲಾಕ್ ಪ್ರೆಸಿಡೆಂಟ್ ಆಗಿ ಕೆಲಸ, ನನ್ನ ವ್ಯಾಪಾರ ನನ್ನ ವ್ಯವಹಾರ ಎಲ್ಲ ಬಿಟ್ಟು ದುಡ್ದಿದ್ದೀನಿ.
ಸಿದ್ದರಾಮಯ್ಯ ನಮ್ಮ ಮನೆಗೆ ಬಂದಿದ್ದಾರೆ. ನಾವು ಸುಮಾರು ಬೈ ಎಲೆಕ್ಷನ್ ಅಲ್ಲಿ ಒಂದ್ ಐದ್ ಸಾವಿರ ಜನಕ್ಕೆ ಊಟ ಕೊಡ್ಸಿದೀವಿ. ಏನ್ ಮಾಡ್ಬೇಕು ಹೇಳಿ? ನಾವು ಏನ್ ಮೋಸ ಮಾಡಿದೀವಿ? ನಮ್ಮ ಪಾರ್ಟಿಗೆ ಏನಾದ್ರು ಮೋಸ? ಇಷ್ಟು ನಡೀತಾ ಇದ್ರು ಒಬ್ರು ಬಾಯ್ ಬಿಟ್ಟಲ್ವಲ್ಲ. ಇದು ಯಾವ ಇದು ಏನು ನೀವು ಅಲ್ಲ, ಅವರು ಪ್ರಭಾವಿ ಮಂತ್ರಿನೇ ಇರ್ಬೋದಣ್ಣ. ಇಷ್ಟು ಜನ ಎಂ ಎಲ್ ಎಗಳು, ಇಷ್ಟು ಜನ ಮಿನಿಸ್ಟರ್ಗಳಿದಾರಲ್ಲ, ಒಬ್ರು ಬಾಯ್ ಬಿಡ್ತಾ ಇಲ್ಲ ಯಾಕೆ? ಏನ್ ಅಷ್ಟೊಂದು ಪವರ್ಫುಲ್ ಆದ್ರೆ ಬಡವ್ರಿಗೆ ಅನ್ಯಾಯ ಆಗ್ಬೋದಾ? ರೈತರಿಗೆ ಮೋಸ ಆಗ್ಬೋದಾ? ಒಂದು ಮಾತೆತ್ತ ಇಲ್ವಲ್ಲಣ್ಣ. ಸುಮ್ ಸುಮ್ನೆ ಹೇಳ್ತಾರೆ. ಇನ್ನೊಬ್ಬ ನಮ್ಮ ಎಂ ಎಲ್ ಎ ಹೇಳ್ತಾರೆ ಜಮೀರ್ ಅನ್ನೋದು ಏನು ಇಲ್ಲ, ನಾವು ಜನಪ್ರತಿನಿಧಿಗಳು ಯಾರಾದ್ರೂ ಬಂದು ನಾವು ಫೋನ್ ಮಾಡ್ತೀವಿ, ಹಾಗಾದ್ರೆ ನಾನು ಬರ್ತೀನಿ, ನಾನು ನೂರ ಐವತ್ತು ಜನಕ್ಕೆ ದುಡ್ಡು ಕೊಡೋದಿದೆ, ಅವ್ರಿಗೆಲ್ಲ ಹೇಳಪ್ಪ, ಯಾರಿಗೂ ದುಡ್ಡು ಕೊಡ್ಬೇಡ ಅಂತ ಹೇಳಿ ಹೇಳು. ನಾನು ಆಯ್ತು, ಅವ್ರ ಹತ್ರ ನಾನು ಕೇಳಲ್ಲ. ನನ್ನ ಕಷ್ಟ ನನಗ್ ಗೊತ್ತು, ನನ್ನ ಮನೆಯಲ್ಲಿ ಏನ್ ಪ್ರಾಬ್ಲಮ್ ಇದೆ, ನಾನು ಎಷ್ಟು ಜನಕ್ಕೆ ಕೊಡ್ಬೇಕು, ನಾನು ಎಷ್ಟು ಟಾರ್ಚರ್ ಅನುಭವಿಸ್ತಾ ಇದ್ದೀನಿ ಅಂತ ನನಗ್ ಗೊತ್ತು. ನಿನ್ಗೇನು ಅವ್ರ ಮೀಡಿಯಾ ಮುಂದೆ ಹೋಗ್ಬಿಟ್ಟು ಅವ್ರದ್ದು ಏನು ತಪ್ಪಿಲ್ಲ ಅಂತ ಹೇಳ್ತೀರಲ್ಲ, ನಿಮ್ಗೆ ಅಷ್ಟು ಮಾತ್ರ ಗೊತ್ತಾಗಲ್ವಾ? ಒಬ್ಬ ಜನಪ್ರತಿನಿಧಿ ಆಗಿದ್ದೀರಾ ನೀವು, ಯಾವ ಪ್ರಾಬ್ಲಮ್ ಇದೆಯಣ್ಣ, ಇಲ್ಲ ಅವ್ರಿಗೆ ಸೆಟಲ್ಮೆಂಟ್ ಮಾಡ್ಸೋಣ, ಏನೋ ಒಂದು ಕರ್ಸ್ಬಿಟ್ಟು ನ್ಯಾಯ ಮಾಡ್ಸೋಣ ಅನ್ನೋದು ಬಿಟ್ಬಿಟ್ಟು ಬರೀ ಒಂದ್ ಒಬ್ಬರು ಬಾಯ್ ಬಿಡ್ತಾ ಇಲ್ಲಣ್ಣ. ಅವ್ರ ಪಾಪ ಯಾರೋ ಜೆ ಡಿ ಎಸ್ ಅವ್ರ ರಾಜ್ಯಪಾಲರಿಗೆ ಲೆಟರ್ ಕೊಟ್ಟಿದ್ರೆ ನೀನ್ ಹೋಗಿ ಕೊಡ್ಸಿದೀಯಾ ಅಂತ ಹೇಳ್ತಾರೆ. ನಾನು ಅವ್ರ ಮುಖಾನೇ ನೋಡಿಲ್ಲ, ಯಾರು ಅನ್ನೋದೇ ಗೊತ್ತಿಲ್ಲ. ಪೇಪರ್ ಅಲ್ಲಿ ನ್ಯೂಸ್ ಅಲ್ಲಿ ಬಂದಾಗ ನೋಡ್ದೆ, ಯಾರೋ ಕಂಪ್ಲೇಂಟ್ ಬರ್ದಾಗ ನೀನ್ ಹೋಗಿ ಕೊಡ್ಸಿದೀಯ, ನೀನ್ ನೀನ್ ಮೀಡಿಯಾ ಮುಂದೆ ಹೋಗ್ಬೇಡ ಅಂತಾರೆ. ಯಾವ್ದು ಯಾಕಣ? ನಾನೇನ್ ತಪ್ಪು ಮಾಡಿದ್ದೀನ? ನಾನ್ ಕಳ್ಳನ, ದರೋಡೆಕಾರನ, ಏನ್ ಹೇಳಿ? ಯಾಕೆ ಹೋಗ್ಬಾರ್ದು ನಾನು ಮೀಡಿಯಾ ಮುಂದ್ಗಡೆ? ನಾನ್ ನಿಯತ್ತಾಗಿದ್ದೀನಿ, ನಾನು ಕೊಡೋದ್ ಗ್ಯಾರಂಟಿ, ಅವ್ನು ಕೊಡ್ಬೇಕಾಗಿರೋದು ಕಳ್ಳ ಬಚ್ಚಿಟ್ಕೊಂಡಿದ್ದಾನೆ ಮೂರ್ ತಿಂಗಳಿಂದ. ನಾನು ಯಾಕೆ ಮೀಡಿಯಾ ಮುಂದ್ಗಡೆ ಹೋಗ್ಬೇಕು? ನ್ಯಾಯ ಕೇಳ್ತಾ ಇದ್ದೀನಿ ನಮ್ಮ ನಮ್ಮ ಮೀಡಿಯಾ ಮುಂದ್ಗಡೆ ಹೋಗಿ. ನಾವೇನ್ ತಪ್ಪು ಮಾಡಿದ್ರೆ ನಾನು ಏನಕ್ಕೆ ಬರ್ತಾ ಇದ್ದೆ ಇಲ್ಲಿ? ನನಗೆ ಏನಾದ್ರೂ ಮಾಡಿ ನನಗೆ ವಾರ ಒಳಗಡೆ ನಾನು ದುಡ್ಡು ಕೊಟ್ಟಿಲ್ಲ ಅಂದ್ರೆ ನಾನು ಮಾನ್ಯ ಆ ಜಮೀರ್ ಮಹ ಜಮೀರ್ ಅಹಮದ್ ಅವ್ರ ಮನೆ ಮುಂದ್ಗಡೆ ಹೋಗಿ ಧರಣಿ ಮಾಡೋದು ಗ್ಯಾರಂಟಿ ಅಣ್ಣ. ಏನೇ ಮಾಡಿ ನಿಮ್ ಪತ್ರಿಕಾ ನಮಸ್ಕಾರ ಮಾಡಿ ಕೇಳ್ಕೊಂತ ಇದ್ದೀನಿ. ನನ್ಗೆ
ಅವ್ರೇನೋ ಜಮೀರ್ ಅಹಮದ್ಗೆ ಭೇಟಿ ಮಾಡಿಲ್ವಾ ಹೋಗಿ?
ಅಣ್ಣ ಚಿಕ್ಕಬಳ್ಳಾಪುರ ಬಂದಿದ್ರಣ್ಣ ಇಪ್ಪತ್ತೊಂಬತ್ತನೇ ತಾರೀಕು. ಅಣ್ಣ ನನಗೆ ಸಹಾಯ ಮಾಡಿ, ನಾನು ತುಂಬಾ ಕಷ್ಟದಲ್ಲಿ ಇದ್ದೀನಿ ಅಣ್ಣ, ಇಷ್ಟು ದುಡ್ಡು ಕೊಡೋ ಒಂದು ಕೋಟಿ ಎಂಬತ್ತೊಂಬ ತೊಂಬತ್ತು ಲಕ್ಷ ಅಣ್ಣ, ನಿಮ್ ರಿಲೇಷನ್ ಅಂತೆ, ನಂಗೆ ನ್ಯಾಯ ಮಾಡ್ಕೊಡೋಣ ಅಂತ ಹೇಳ್ಬಿಟ್ಟು ನಾನು ಯಾರ್ಯಾರು ದುಡ್ಡು ಕೊಡ್ಬೇಕು ಎಲ್ಲ ಹೆಸರು, ಫೋನ್ ನಂಬರು, ಎಷ್ಟಷ್ಟು ಅಮೌಂಟ್ ಲಿಸ್ಟ್ ಬರ್ಕೊಂಡು ನಾನು ರಕ್ತದಲ್ಲಿ ಡೆತ್ ನೋಟು ಮತ್ತೆ ಪಾಯ್ಸನ್ ಬಾಟಲ್ ತಗೊಂಡು ಹೋದಣ್ಣ. ಪಾಯ್ಸನ್ ಬಾಟಲ್ ಜೋಬಲ್ಲಿ ಎತ್ಕೊಂಡು ಹೋದೆ. ಅಲ್ಲಿ ಪೊಲೀಸ್ ಅವ್ರು ನೋಡ್ಕೊಂಡು ಇಟ್ಕೊಂಡ್ಬಿಟ್ಟು ಎಲ್ಲ ಕಿತ್ಕೊಂಡ್ಬಿಟ್ರಣ್ಣ ನನ್ನ ಹತ್ರ. ಅವ್ರ ಮುಂದೆನೆ ಪಾಯ್ಸನ್ ಕುಡಿಯಕ್ ಹೋಗಿದ್ದಣ್ಣ. ಮತ್ತೆ ಎಲ್ಲಾ ರೈತರು ನಮ್ಮ ಮನೆ ಹತ್ರ ಬರ್ತಾರಣ್ಣ, ಅಣ್ಣ ದಯವಿಟ್ಟು ಅಂತ ಕೆಲಸ ಮಾಡ್ಕೋಬೇಡ.
ಈಗ ಅವ್ರು ಆರೋಪ ಮಾಡ್ತಾರೆ, ರೈತರದ್ದೆಲ್ಲ ನೇಪಾಳದ ಜೋಳ ನೀವು
ಹಾ ಅಣ್ಣ, ನಾನೇನಾದ್ರೂ ನೇಪಾಳದಲ್ಲಿ ಇಲ್ಲಿಗಲ್ ಆಗಿ ತರ್ಸಿದ್ರೆ ಅವರೇ ಹೋಗ್ತಾರೆ, ನಮ್ಮೆಲ್ಲ ಎರಡು ಕೋಟಿ ಹೊಡೆಯಕ್ಕೆ ಕಂಪ್ಲೇಂಟ್ ಮಾಡಿ ನಮ್ಮ ಇಪ್ಪತ್ತೈದು ಜನ ಅಣ್ಣ ರೈ ಇಪ್ಪತ್ತೈದು ಜನ ರೈಡ್ ಮಾಡಿಸ್ತಾರಣ್ಣ. ನನ್ನ ಹತ್ರ ಏನು ತಪ್ಪು ಸಿಕ್ಕಿಲ್ಲ. ನನ್ನ ಹತ್ರ ಇಪ್ಪತ್ತೈದು ಜನ ಬೆಳಗ್ಗೆ ಎಂಟು ಗಂಟೆಯಿಂದ ರಾತ್ರಿ ಹನ್ನೊಂದು ಗಂಟೆವರೆಗೂ ಎಲ್ಲ ಹುಡುಕ್ತಾರೆ, ಏನು ಸಿಕ್ಕಿಲ್ಲ. ನಾನೇನಾದ್ರೂ ಇಲ್ಲಿಲ್ಲ ಇಲ್ಲಿಗಲ್ ಆಗಿ ತಪ್ಪು ಮಾಡಿದ್ದಿದ್ರೆ ನನ್ನ ಆವತ್ತೇ ಅರೆಸ್ಟ್ ಮಾಡ್ತಾ ಇದ್ರು. ಏನು ಸಿಕ್ಕಿಲ್ಲ ಅಣ್ಣ, ನಾನು ಯಾವುದು ಇಲ್ಲಿಗಲ್ ಮಾಡಿಲ್ಲ. ನಾನು ಯಾವುದೇ ತರ ಇಲ್ಲಿಗಲ್ ಮಾಡಿದ್ದಿದ್ರೆ ನಾನು ಏನು ಕಣ ಬಿಡ್ತಾ ಇದ್ರು? ಇಪ್ಪತ್ತೈದು ಜನ ಬಂದು ರೈಡ್ ಮಾಡ್ತಾರೆ, ನಾನು ತಪ್ಪು ಮಾಡಿದ್ರೆ ನಾನು ಆವತ್ತೇ ಅರೆಸ್ಟ್ ಮಾಡ್ತಾ ಇದ್ರು.
ಅವ್ರು ಹೇಳಿದ್ದು ಇದು ನೇಪಾಳದ ಜೋಳ.
ಅಣ್ಣ, ನಾನು ಯಾವುದೇ ತರ ನೇಪಾಳು ನನ್ಗೆ ಗೊತ್ತಿಲ್ಲ, ಯಾವ ಪಾಲು ಗೊತ್ತಿಲ್ಲ ಅಣ್ಣ. ನಾನು ಇಂಡಿಯಾ ವ್ಯಾಪಾರಿ, ರೈತರ ಹತ್ರ ತಗೊಳ್ಳೋದು, ಲೋಕಲ್ ಮಾರ್ಕೆಟ್ ಅಲ್ಲಿ ತಗೊಳ್ಳೋದು, ಮಾರ್ಕೊಳ್ಳೋದು ಅಷ್ಟೇ ಅಣ್ಣ. ನಾನು ನಾನು ಯಾವ ನೇಪಾಳು ನೋಡಿಲ್ಲ, ಯಾವ ಸಿಂಗಪುರ್, ನಾನು ಈ ಪಾಸ್ಪೋರ್ಟ್ ನನ್ನ ಹತ್ರ ಏನು ಇಲ್ಲ. ನಾ ಬೇರೆ ಆಚೆ ಕಡೆ ಹೋಗೋದು ಪ್ರೂಫ್ ಏನಿಲ್ಲ ನನ್ನ ಹತ್ರ. ಎಲ್ಲ ಸುಳ್ಳು ಹೇಳಿದಾರೆ ಅಣ್ಣ ಬಂದು ದುಡ್ಡು ಹೊಡಿಯಕ್ಕಣ. ನಾನು ನಿನ್ ಅಣ್ಣ ಆಯ್ತು, ನಾನ್ ನೇಪಾಳಿಂದ ತಗೊಂತೀನೋ ಸಿಂಗಪುರಿಂದ ತಗೊಂತೀನೋ ನನ್ನ ಇಷ್ಟ ಅದು. ನೀನ್ ಕೊಡೋ ದುಡ್ಡು ಯಾಕಣ್ಣ ಕೊಡ್ಬಾರ್ದು
ಎಲ್ಲ ರಾಮಕೃಷ್ಣ ಅವರದ್ದೇ ಅಂತ ನಾನು ಹೇಳಿದ್ದು.
ಅಣ್ಣ?
ಎಲ್ಲ ರಾಮಕೃಷ್ಣ ಅವರದ್ದೇನೆ ವ್ಯವಹಾರ ಎಲ್ಲ ಅವರದ್ದೇ.
ರಾಮಕೃಷ್ಣ ಅದು
ವ್ಯವಹಾರ ವ್ಯವಹಾರ ಅಂತ ಹೇಳ್ತಾರೆ.
ವ್ಯವಹಾರ ಇರೋದು ಅಂತ.
ರೈತರು ರೈತರು ಮಾತ್ರ.
ಎಲ್ಲ ರೈತರ ಮಾಲು ಸುಮಾರು ನಾನು ಲೀಸ್ಟ್ ಬರೆದು ಕೊಟ್ಟಿದ್ದೀನಿ, ನಿಮ್ ಮುಂದೆನೆ ಕೊಡ್ತೀನಿ ನಾನು ಲೀಸ್ಟ್. ಇಷ್ಟು ಜನಕ್ಕೆ ನಾನು ದುಡ್ಡು.
ಅಕ್ಬರ್ ಪಾಷಾ ಹೇಳ್ತಾರೆ, ನಮಗೂ ವ್ಯವಹಾರಕ್ಕೆ ಸಂಬಂಧ ಇಲ್ಲ, ನಮ್ಮ ತಮ್ಮನ ಜೊತೆ ವ್ಯವಹಾರ ಮಾಡೋದು.
ಹಾ ಹಾ ಹಾ
ಅವರು ಯುಗೋ ಪ್ರಶ್ನೆಗೋಸ್ಕರ ಪ್ರಶ್ನೆಗೋಸ್ಕರ
ಅಣ್ಣ, ಇವಾಗ ಅವ್ರ ಹೆಂಡತಿ ಹೆಸರಲ್ಲಿ ಚೆಕ್ ಕೊಟ್ಟಿದ್ದಾರೆ ಅಣ್ಣ, ಅಕ್ಬರ್. ನನ್ಗೆ ಗೊತ್, ನನ್ಗೇನ್ ಸಂಬಂಧ ಇಲ್ಲ ಅಂದ್ರೆ ಹೆಂಡತಿಗೂ ಅವನಿಗೂ ಸಂಬಂಧ ಇಲ್ವಾ? ನೋಡಿ, ಎರಡು ಚೆಕ್ ಕೊಟ್ಟಿದ್ದಾರೆ. ಅವ್ರ ಮಗ
ಲೈವ್ ರೋಡ್ ಹೋಗಿರೋದು ಮತ್ತೆ ಅವರೇ.
ಬಣ್ಣ ಬಣ್ಣ ಬಣ್ಣಪ್ಪ ಅಣ್ಣ ನೋಡಿ, ಅವ್ರ ಮಗ ಅಕೌಂಟ್ ಅವ್ರ ಮಗ ಅಕೌಂಟಿಂದ ನನ್ನ ಅಕೌಂಟ್ಗೆ ಎಪ್ಪತ್ ತೊಂಬತ್ತೆರಡು ಲಕ್ಷ ದುಡ್ಡು ಬಂದಿದೆ ಅಣ್ಣ. ನೋಡೋಣ ಮತ್ತೆ ಏನ್ ಮಾಡ್ತಾರಣ್ಣ ನೋಡಿ. ಅಕ್ಬರ್ ಪಾಷಾ ಅಂತ ಅವನ ಹೆಸರಲ್ಲೇ ನಾನು ಮಾಲ್ ಹೋಗಿರೋದೆಲ್ಲ ಕಂಪನಿ ಹೆಸರಲ್ಲಿ ಬಿಲ್ ಹಾಕ್ಸ್ಕೊಂಡು ಅವನ ಹೆಸರಲ್ಲೇ ಅಕ್ಬರ್ ಪಾಷಾ ಅನ್ನೋ ಹೆಸರಲ್ಲೇ ಅನ್ಲೋಡ್ ಮಾಡ್ಕೊಂತಾನಣ್ಣ. ಇನ್ನೇನು ಪ್ರೂಫ್ ಬೇಕು ಹೇಳೋಣ? ಕೋಲ್ಡ್ ಸ್ಟೋರ್ ಅವ್ರು ಕೊಟ್ಟಿರೋ ಬಿಲ್ ಇದು, ನಾನ್ ಕೊಟ್ಟಿರೋದಲ್ಲ. ಕೋಲ್ಡ್ ಸ್ಟೋರ್ ಅವರು ಕೊಟ್ಟಿರೋ ಬಿಲ್ಲು ಎಷ್ಟು? ನಾನು ಐದ್ ಲಾರಿ ಕಳ್ಸಿದ್ದೀನಿ, ಐದ್ ಲಾರಿನೂ ಕೋಲ್ಡ್ ಸ್ಟೋರ್ ಅಲ್ಲಿ ಅವನ ಹೆಸರಲ್ಲಿ ಅನ್ಲೋಡ್ ಮಾಡ್ಕೊಂತಾನೆ.
ಅಕ್ಬರ್ ಶಾ ಹೇಳ್ತಾನೆ, ನನ್ ರಾಮಕೃಷ್ಣ ಅವರು ಪೊಲೀಸ್ ಗಾಡಿ ರಾಮಕೃಷ್ಣ ಗಾಡಿ ಇಲ್ಲೇ ಕರ್ಕೊಂಡು ಹೋದ್ರು, ನನ್ ಟಾರ್ಚರ್ ಕೊಟ್ಟರು ಪೊಲೀಸ್.
ಅಣ್ಣ, ನೀನು ಕಳ್ಳನ, ಕಳ್ಳನೇನೋ ಹೆಲಿಕಾಪ್ಟರ್ ಅಲ್ಲಿ ಏನು ಬಚ್ಚಿಟ್ಕೊಂಡು ಹೋಗ್ತಾರೆ ಅಣ್ಣ. ಯಾಕಣ್ಣ ನೀನ್ ಕಳ್ಳ ಕಳ್ತನ ಮಾಡ್ದೆ? ನೀನ್ ಕಳ್ಳ ಆಗಿರೋದು ಇನ್ನು ನಾನ್ ನಾನ್ ಕಾರ್ ಕಳ್ಸ್ತೀರ, ಇನ್ನೇನ್ ಕಳ್ಸ್ಬೇಕು? ಕಳ್ಳನ ನೀನೇನ್ ಹೇಳಿ ಮೆರವಣಿಗೆ ತಗೊಂಡ್ ಬರ್ತಾರಣ್ಣ ಯಾರಾದ್ರೂ? ನೀನ್ ಕಳ್ತನ ಮಾಡಿದ್ಯಾ, ನೀನ್ ಕಳ್ಳನ್ನ ಎತ್ಕೊಂಡು ಹೋಗಿ ನೀನು ಮೆರವಣಿಗೆ ಹೂವಿನ ಪಲ್ಲಕ್ಕೆಲ್ಲ ಯಾರಾದ್ರೂ ತಕೊಂಡ್ ಬರ್ತಾರ?
ನಾನು
ಇಷ್ಟ ಹೇಳೋವನಿಗೆ.
ಅವ್ರು ಹೇಳಿದ್ದು ರಾಮಕೃಷ್ಣ ಅವರೇ
ಹಾ
ರಾಮಕೃಷ್ಣ ಗಾಡಿ
ಇಲ್ಲ ಇಲ್ಲ,
ಹಣ ಹಣ ನಾ ಒಂದಪ್ಪ, ನಾನು ಯಾವುದೇ ತರ ನಾನು ಹೋಗಿಲ್ಲ. ಪೊಲೀಸ್ ಅವರು ಐದ್ ಜನ ಹೋಗಿದ್ದಾರೆ, ಪೊಲೀಸ್ ಅವರೇ ಕರ್ಕೊಂಡ್ ಬಂದಿರೋದು. ನಾವ್ ಯಾ ನಾನು ಹೋಗು ಇಲ್ಲ, ನಾನು ಹೈದರಾಬಾದ್ ಅಲ್ಲಿ ಅವನು ವೈಜಾಗ್ ಅಲ್ಲಿ ಸಿಕ್ಕಿರೋದು. ಅಲ್ಲಿಂದ ಅಲ್ಲಿ ಇಬ್ಬರು ಇಬ್ಬರು ಪೊಲೀಸರು ಹೋಗಿ ಲೋಕಲ್ ಪೊಲೀಸ್ ಸಪೋರ್ಟ್ ತಗೊಂಡು ಅಲ್ಲಿ ಅವನು ಹೊಡಿತಾರೆ ಪೊಲೀಸ್ ಅವ್ರನ್ನ. ಒಬ್ಬ ಪೊಲೀಸ್ಗೆ ಇಲ್ಲಿ ಪ್ಯಾಚರ್ ಆಗ್ತದೆ, ಮೊಬೈಲ್ ಅಲ್ಲಿ ಬಿಸಾಕ್ತಾನೆ, ಹೊಡಿತಾನೆ ಅವನ್ನ. ಆವಾಗ ಅಷ್ಟು ಹಂಗಾಮ ಮಾಡಿದಾನೆ. ಮತ್ತೆ ಇಲ್ಲಿ ನಾವು ಬಂದಲ್ಲ, ಕಸ್ಟಡಿ ಕೊಟ್ರಲ್ಲ, ಆವಾಗ ಏನ್ ಮಾಡ್ತಾರೆ ಪೊಲೀಸ್ ಅವರು, ನಂದು ಇಪ್ಪತ್ತು ಟನ್ ಮಾಲ್ ಇದೆಯಣ್ಣ ಹೈದರಾಬಾದ್ ಅವನು ಆ, ಪವಿತ್ರ ಕೋಲ್ಡ್ ಸ್ಟೋರ್ ಅಲ್ಲಿ ಅನ್ಲೋಡ್ ಮಾಡಿರೋದು. ಅಲ್ಲಿ ಹೋಗಿ ಮಾಲ್ ಲಿಫ್ಟ್ ಸಬ್ ಇನ್ಸ್ಪೆಕ್ಟರ್ ಏನ್ ಮಾಡ್ತಾರೆ, ಕರ್ಕೊಂಡು ಹೋಗ್ತಾರೆ, ಮಾಲ್ ರಿಲೀಸ್ ಮಾಡ್ಕೊಂಡ್ ಬರೋಣ ಅಂತ. ಅನಂತಪುರ ಅನಂತಪುರವರೆಗೂ ಹೋಗ್ತಾರೆ. ಹೋದ್ರೆ ಏನಾಗ್ತದೆ, ಬಾತ್ರೂಮ್ಗೆ ಹೋಗ್ಬೇಕು ಅಂತಾನೆ. ಬಾತ್ರೂಮ್ ಬಿಟ್ಟ ತಕ್ಷಣ ತಲೆ ಹೊಡ್ಕೊಂತಾನೆ ಅವನಷ್ಟಕ್ಕವೇ ಅವನೇ ತಲೆ ಹೊಡ್ಕೊಂಡು ಇವ್ರಿಗೆ ಭಯ ಆಗ್ತದೆ, ಬ್ಲಡ್ ಬಂದು ತ- ತಲೆ ಹೊಡ್ಕೊಂಡಿದ್ದಾನೆ, ಬ್ಲಡ್ ಬರ್ತಾ ಇದೆ, ಇದು ನಾವು ಕೋರ್ಟ್ ಮುಖಾಂತರ ಸೇಫ್ಟಿಯಾಗಿ ಕೊಡ್ಬೇಕು ಅಂತ ಹೇಳ್ಬಿಟ್ಟು ರಿಟರ್ನ್ ಕರ್ಕೊಂಡು ಬಂದು ಮತ್ತೆ ಮಾರನೇ ದಿವಸ ಜಡ್ಜ್ ಮುಂದೆ ಬಿಟ್ಟು ಜೇಸಿಗೆ ಬಿಡ್ತಾರಣ್ಣ. ಅಷ್ಟು ಹೈಡ್ರಾಮಾ ಮಾಡಿದಾರಣ್ಣ.
ಸರ್, ಅವ್ನು ಅದನ್ನು ಹೇಳ್ತಾನೆ, ನಾನ್ ನಾನ್ ತಪ್ಪು ಮಾಡಿಲ್ಲ, ನನ್ನ ತಮ್ಮ ತಪ್ಪು
ಹ. ಅಣ್ಣ ನೀ- ನೀನು ಅಣ್ಣ ನೀನ್ ತಪ್ಪು ಮಾಡಿಲ್ಲ ನನ್ ಸಾಕ್ಷಿ.
ಮಾಡಿದ್ದಾರೆ.
ಸೊ ಅಣ್ಣ ಅವರು ಹಂಡ್ರೆಡ್ ಪರ್ಸೆಂಟ್ ಇದಕ್ಕೆಲ್ಲ ಮೂಲಕರ್ತ ಅಕ್ಬರು. ಅವನ ಮಗ ಇದ್ದಾನೆ, ಅವ್ರ ಹೆಂಡತಿ ಚೆಕ್ ಇದೆ, ಅವ್ರ ಮಗ ಹೆಸರಲ್ಲಿ ಅವನ ಹೆಸರಲ್ಲಿ ಅನ್ಲೋಡ್ ಮಾಡಿರೋದು ಇದೆ ಪ್ರೂಫ್. ಇನ್ನೇನ್ ಬೇಕಣ್ಣ, ನಾವು ಮಾಡಿಲ್ಲ ಅಂದ ತಕ್ಷಣ ನೋಡಿ ಪ್ರೂಫ್, ಅಕ್ಬರ್ ಪಾಷಾ ಅನ್ನ ಅವನ ಹೆಸರಲ್ಲಿ ಕೋಲ್ಡ್ ಅಲ್ಲಿ ಅನ್ಲೋಡ್ ಮಾಡಿದ್ದಾನೆ ಐದ್ ಲಾರಿ ಜೋಳ. ಅಣ್ಣ ನೀನು ಯಾವ್ದೋ ಕಂಪನಿ ಹತ್ರ ಹೋಗಿ, ವೀರಮಣಿ ಬಿಸ್ಕೆಟ್ ಪ್ರೈವೇಟ್ ಲಿಮಿಟೆಡ್ ಅಂತ ಕಂಪನಿ ಹತ್ರ ಹೋಗಿ, ಅಣ್ಣ ನಮ್ಗೆ ಒಳ್ಳೆ ಆರ್ಡರ್ ಇದೆ ಈ ಕಂಪನಿಗೆ, ಐದ್ ಲಾರಿ ಆರ್ಡರ್ ಇದೆ ಅಂತ ಹೇಳ್ಬಿಟ್ಟು ಕರ್ಸ್ಕೊಂಡು ಆ ಕಂಪನಿಗೆ ಬಿಡ್ದಿರೋ ಮಾಲು ನಿನ್ನ ಹೆಸರಲ್ಲಿ ಕೋಲ್ಡ್ ಸ್ಟೋರ್ ಅಲ್ಲಿ ಅನ್ಲೋಡ್ ಮಾಡ್ಕೊಂಡು ಎಲ್ಲ ಮಾಡ್ಕೊಂಡು ದುಡ್ಡು ಮಾಡ್ಕೊಂಡು ನಿನ್ನ ಎರಡನೇ ತಮ್ಮನ ಬಚ್ಚಿಟ್ಕೊ ಬಚ್ಚಿಡೋ ಅವಸರ ಏನಿತ್ತು ನಿನ್ಗೆ? ನೀನ್ ಇದು ಮೋಸ ಮಾಡ್ಬೇಕು ಅಂತ ಮಾಡಿರೋದೇ ಅಲ್ವಾ? ಅವನು ಮೋಸ ಮಾಡ್ಬೇಕು ಅಂತ ಪ್ರೀ ಪ್ಲಾನಿಂಗ್ ಅಲ್ಲಿ ಮಾಡಿರೋದಣ್ಣ ಇದು. ಅವನು ನಮ್ಮ ಮುಂದೆ ಕರ್ಸ್ರಣ್ಣ, ನಿಮ್ಮ ಚಾನಲ್ ನಿಮ್ಮ ಮೀಡಿಯಾ ಮುಖಾಂತರ ನನ್ ಮುಂದೆ ಕಳ್ಸ್ರಿ, ನಾನು ಓಪನ್ ಆಗಿ ಕೇಳ್ತೀನಿ. ಅವ್ರು ಇನ್ನೂ ಇಬ್ಬರು ತಮ್ಮಂದಿರು, ಇದು ಮಗ ಇವಾಗ ಯಾಕಣ್ಣ ಬಚ್ಚಿಟ್ಕೊಂಡಿದ್ದಾರೆ?
ಸರ್, ಇನ್ನೊಂದು ಹೆಸರು ಹೇಳಿದ್ರಿ ನೀವು,
ಮೋಸ ಮಾಡಲಿಲ್ಲ.
ಹಾ
ಲಕ್ಷ್ಮೀನಾರಾಯಣ ಏನ್ ಹೇಳಲ್ಲ ಅದು ಯಾರು?
ಅಣ್ಣ ಜಮೀರ್ ಅಹಮದ್ ಅವರ ಪಿ ಎ ಲಕ್ಷ್ಮೀನಾರಾಯಣ ಅವರು ಬಂದು ಅವನ್ ಕರ್ಕೊಂಡು ಬಂದು ಗೌರ್ಮೆಂಟ್ ಜೀಪಲ್ಲಿ ಕರ್ಕೊಂಡು ಬಂದು ಇದೇ ಜಾಗದಲ್ಲಿ ಅವ್ರ ಮುಖಾಂತರ ಪ್ರೆಸ್ ಮೀಟ್ ಕೊಡ್ಸ್ಬಿಟ್ಟು ಹೋಗಿದಾರಣ್ಣ.
ವ್ಯವಹಾರ ಮಾಡಿದ್ರೆ
ಅಣ್ಣ
ವ್ಯವಹಾರ ಮಾಡಿಲ್ಲ ಅಂತ ನಿಮ್ಗೆ ಕರ್ಸಿವಾಗ ಅವ್ರ ಜೊತೆಗೆ ವ್ಯವಹಾರ ಮಾಡಿಲ್ಲ ಅಂತ.
ಅಣ್ಣ ಕರ್ಸ್ಬಿಟ್ಟು ನಿಮ್ ಸೆಟಲ್ಮೆಂಟ್ ಮಾಡ್ತೀವಿ ಅಂತ ಹೇಳಿ ಬಂದಿದ್ರಲ್ಲ ಅಣ್ಣ ಜಮೀರ್ ಅಣ್ಣ, ನಮ್ಗೆ ಚಿಕ್ಕಬಳ್ಳಾಪುರದಲ್ಲಿ
ಇವ್ರು
ಅವರೇ ಕರ್ಕೊಂಡು ಪ್ರೆಸ್ ಮೀಟ್ ಮಾಡೋದು.
ಹಾ, ಅವರೇ ಬಂದು ಪ್ರೆಸ್ ಮೀಟ್ ಮಾಡಿಸಿದಾರಣ್ಣ.
ಪ್ರೆಸ್ ಮೀಟ್ ಮಾಡ್ತಿದ್ದು ಲಕ್ಷ್ಮೀನಾರಾಯಣ.
ಹೌದಣ್ಣ.
ಜಮೀರ್ ಜಮೀರ್ ಕೆ ಲಕ್ಷ್ಮೀನಾರಾಯಣ.
ಹೌದಣ್ಣ.
ಅವರೇ ಕೂಡ ಇವರಿಗೆ ಕರ್ಕೊಂಡ್ ಬಿಟ್ಟವ್ರು.
ಹೌದಣ್ಣ.
ನ್ಯಾಯ ಕೊಡಿಸ್ಬೇಕಾದ್ರೆ
ಎಲ್ಲ ಅಕ್ಬರ್ ಪಾಷನ ಪ್ರೆಸ್ ಕ್ಲಬ್ ಹೋಗಿ ಅವರೇ ಕರ್ಕೊಂಡ್ ಬಿಟ್ರು.
ಸರ್ಕಾರಿ ವಾಹನದಲ್ಲಿ.
ಹೌದಣ್ಣ, ಹೌದಣ್ಣ, ಅವರೇ ಕರ್ಕೊಂಡ್
ಜಮೀನ್ ಜಾಮೀನ್ ಯಾಕೆ ಕೊಡಿಸಿದ್ದು?
ಅಣ್ಣ. ಯಾರ ಜಾಮೀನು? ನಮ್ಮ ಇವರು ಆ ಜಮೀರ್ ಸಾಹೇಬ್ರು.
ಅವರೇ ಪ್ರಭಾವ.
ಜಮೀರ್ ಸಾಹೇಬರು ಇಲ್ಲ ಹೈಕೋರ್ಟ್ ಲಾಯರ್ಗಳಿಗೆ ಹತ್ತು ಲಕ್ಷ ಚೆಕ್ ಕೊಟ್ಟು ಅವರಿಗೆ ಜಮೀನ್ ಜ- ಜಾಮೀನು ಹೈಕೋರ್ಟ್ ಇಂದ ಜಾಮೀನು ಕೊಡ್ಸಿರೋದು ನಮ್ಮ ಜಮೀರ್ ಸಾಹೇಬರು. ಹತ್ತು ಹತ್ತು ಲಕ್ಷ ಕೊಟ್ಟಿದ್ದಾರೆ ಅಂತೇಳಿ ಅವ್ರ ಲಾಯರೇ ನನ್ನ ನೆನ್ನೆ ಚಿಕ್ಕಬಳ್ಳಾಪುರದಲ್ಲಿ ಹೇಳ್ತಾರೆ ನನಗೆ. ಹತ್ತು ಲಕ್ಷ ರೂಪಾಯಿ ಚೆಕ್ ಕೊಟ್ಟು ಹೈಕೋರ್ಟ್ ಲಾಯರ್ಗಳಿಗೆ ಹತ್ತು ಲಕ್ಷ ಕೊಡಕ್ಕಾಗುತ್ತೆ, ನಮ್ ಚಿಕ್ಕ ಲಾಯರ್ಗಳಿಗೆ ದುಡ್ಡು ಕೊಡಕ್ಕಾಗಲ್ಲ ಇವರು ಅಂತ ಹೇಳ್ಬಿಟ್ಟು ಅವ್ರ ಬಾಯಿಂದಾನೇ ಹೇಳಿದ್ದಾರೆ. ಇದು ಯಾವ ನ್ಯಾಯ ಅಣ್ಣ? ನನ್ ದುಡ್ಡಲ್ಲಿ ನನ್ ದುಡ್ಡು ಎತ್ಕೊಂಡು ಹೋಗಿ ಕಳ್ತನ ಮಾಡಿ ನನ್ ದುಡ್ಡು ರಾಜಾರೋಷವಾಗಿ ಚೆಲ್ತಾ ಇದಾರಲ್ಲಣ್ಣ, ನಮ್ ರೈತರು ಬೆವರಣ್ಣ ಅದು. ಪಿ ಎಸ್ ಐ ಫೋನ್ ಮಾಡ್ತಾರೆ ಅವ್ರ ಅಕ್ಕ ಪೊಲೀಸು, ಅಣ್ಣ ಲ್ಯಾಕಲ್ ತಗೊಳ್ರಿ ಲಂಚ, ಲ್ಯಾಕಲ್ ತಗೊಳ್ರಿ ಅಂತಾರೆ
ವಾರದೊಳಗೆ ಕೊಡದೇ ಇದ್ರೆ ಜಮೀರ್ ಮನೆ ಮುಂದೆ ಪ್ರತಿಭಟನೆ ಮಾಡ್ತಾರೆ.
ಅಣ್ಣ. ಅವರು ಇನ್ನು ನಾಲ್ಕೈದು ದಿವಸ ಟೈಮ್ ಕೊಡ್ತೀನಣ್ಣ, ನನ್ ಕರ್ಸ್ಬಿಟ್ಟು ನನ್ ಸೆಟಲ್ಮೆಂಟ್ ಮಾಡಿಲ್ಲ ಅಂದ್ರೆ ಅವ್ರ ಮನೆ ಮುಂದ್ಗಡೆನೆ ಹೋಗ್ತೀನಿ, ಅಲ್ಲೇ ಉಪವಾಸ ಸತ್ಯಾಗ್ರಹ ಮಾಡ್ತೀನಿ. ನಂದು ನಮ್ಮ ರೈತರದು
ರೈತರು ಬರ್ತಾರ?
ಹಣ ಓನಣ್ಣ. ಹಣ ಇವಾಗ ಹನ್ನೆರಡನೇ ತಾರೀಕು ನಮ್ ಚಿಕ್ಕಬಳ್ಳಾಪುರದಲ್ಲಿ ಬ- ಸುಮಾರು ರೈತರನ್ನ ಪ್ರೊಟೆಸ್ಟ್ ಮಾಡ್ತಾ ಇದೀವಿ. ನಾನ್ ಸುಮ್ನೆ ಇರಲ್ಲ ಅಣ್ಣ. ನಾನು ನಾನ್ ರೈತರು ಕೊಡೋದಿದೆಯಣ್ಣ. ನಮ್ ರೈತರು ಇವಾಗ ಬರ್ತಾ ಇದಾರೆ ಅಣ್ಣ, ಒಂದ್ ದಿವಸ ಹೆಚ್ಚು ಕಮ್ಮಿ ಕೊಡೋಣ, ಅದು ವಸೂಲ್ ಮಾಡ್ಕೊಳ್ಳೋಣ. ಎಲ್ಲ ರೈತರು ನನ್ ಜೊತೆಲಿ ಬರ್ತಾ ಇದ್ದಾರೆ. ಇಷ್ಟು ದಿನ ಮನೆ ಹತ್ರ ತುಂಬಾ ಬೈತಾ ಇದ್ರು ಬಂದು, ಅವ್ರಿಗೂ ಗೊತ್ತಾಯ್ತು ಇಷ್ಟು ದಿ- ಇಷ್ಟು ದುಡ್ಡು ಅಲ್ಲಿ ಆ ಮೋಸ ಮಾಡಿದ್ದಾರೆ ಅಂತ ಹೇಳಿದ ತಕ್ಷಣ ಅವ್ರು ನಮ್ಮ ಮೇಲೆ ಪ್ರೀತಿ ತೋರಿಸ್ತಾ ಇದಾರೆ. ಇವ್ರು ಕುಡ್ದು ಅನ್ಯಾಯ ಆಗ್ಬಿಟ್ರೆ ಸತ್ತೋಗ್ಬಿಟ್ರೆ ಅದು ಬರಲ್ಲ ಅನ್ನೋ ಮಟ್ಟಕ್ಕೆ ರೈತರು ಬಂದಿದ್ದಾರೆ ಅಣ್ಣ.
ಇದು ಎಪ್ಪತ್ತೊಂಬತ್ತು ಲಕ್ಷ ಯಾವಾಗ ಆಗಿರೋದು ಟ್ರಾನ್ಸ್ಫರ್ ಅವ್ರ ಮಗಳ ಹೆಸರು?
ಅಣ್ಣ ಎಪ್ಪತ್ತೊಂಬತ್ತಲ್ಲ ಅಣ್ಣ, ತೊಂಬತ್ತೆರಡು ಲಕ್ಷ ಹದಿನೇಳು ಸಾವಿರ ಮ- ಈ ವರ್ಷನೇ, ಬೇರೆ ವರ್ಷನೂ ಅಲ್ಲ, ಈ ಒಂದೇ ವರ್ಷದಿಂದ ಅಣ್ಣ ನಂಬಿಸ್ತಾರೆ, ಮಾಲ್ ತಕೊಂತಾರೆ, ಕೊಡ್ತಾ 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 ಮಾಲ್ ಯಾವ್ದೋ ಕಂಪನಿಗೆ ಹಾಕೊಂತಾರೆ, ಆರ್ಡರ್ ಇದೆ ಅಂತ ಹೇಳಿದ್ದು ಒಂದೇ ಸರ್ತಿ ಮುಗಿಸ್ತಾರಣ್ಣ.
ತೊಂಬತ್ತೆರಡು ಲಕ್ಷ ಬಂದಾದ್ಮೇಲೆ ಐದು ತಾರೀಕು ಕಳ್ಸಿರೋದು ನೀವು.
ಅಣ್ಣ ರೊಟ್ಟೆ ಅಲ್ಲ, ತೊಂಬತ್ತೆರಡು ಲಕ್ಷ ಬಂದ್ಮೇಲೆ ನಾವು ಐದ್ ಲಾರಿ ಕಳ್ಸಿರೋದಣ್ಣ. ಒಂದು ಕೋಟಿ ಎಂಬತ್ತೊಂಬತ್ತು ಲಕ್ಷದ ಮೆಟೀರಿಯಲ್ ಹೋಗಿದೆ ಅಣ್ಣ. ಸ್ಟಾರ್ಟಿಂಗ್ ಸ್ಟಾರ್ಟಿಂಗ್ ನಮ್ಮ ಹತ್ರ ಮಾಲ್ ತಗೊಳ್ಳೋ ಟೈಮಲ್ಲಿ ಒಂದೊಂದ್ ಲಕ್ಷದ್ದು ಎರಡ್ ಎರಡು ಎರಡು ಚೆಕ್ ಕೊಟ್ಟಿದ್ದಾರೆ ಅಣ್ಣ. ಅಕ್ಬರ್ ಅವ್ರ ಮಿಸ್ಸಸ್ ಹೆಸರಲ್ಲಿದೆ, ನೀವು ಬೇಕಾದ್ರೆ ಚೆಕ್ ಫೋಟೋ ತಗೊಳ್ರಣ್ಣ. ಎಲ್ಲ ಫ್ರಾಡ್ ಅಣ್ಣ. ತಕ್ಷಣ ಇವರು ಹೆಂಡತಿಯವ್ರು ಏನ್ ಮಾಡ್ತಾರೆ, ನಮ್ಮ ಮೇಲೆನೆ ಕಂಪ್ಲೇಂಟ್ ಮಾಡಕ್ಕೆ ಕಳಿಸ್ತಾರೆ. ಮೂರ್ ಜನ ಹೆಂಡತಿಯರ್ನ, ಮೂರ್ ಜನ ಅಕ್ಕಂದ್ರೆ ನ್ಯಾಯ ಮಾಡ್ತಾ ಇರ್ತಾರೆ ಮನೆಯಲ್ಲೇ, ಮತ್ತೆ ನಮ್ಮ ಮೇಲೆ ಕಂಪ್ಲೇಂಟ್ ಮಾಡಕ್ಕೆ ಪೊಲೀಸ್ ಸ್ಟೇಷನ್ ಹತ್ರ ಕಳಿಸ್ತಾರೆ.
ಅವರು ಪ್ರೆಸ್ ಮೀಟ್ ದಿನ ಒಂದು ವಿಡಿಯೋ ತೋರಿಸಿದ್ರು.
ಹಾ.
ಆ ವಿಡಿಯೋದಲ್ಲಿ ನೀವು ಅವ್ರ ಮನೆ ನುಗ್ಗಿ ಹೊಡಿತಿದ್ರ ಅಂತ ಅವ್ರ ಒಂದು ವಿಡಿಯೋ ತೋರಿಸಿದ್ರು.
ಹಣ ಆ ತರದ್ ಏನಾದ್ರೂ ಇದ್ರೆ ಇವಾಗ ಅವ್ರ ಬೆದರಿಕೆ, ಕೊಲೆ ಬೆದರಿಕೆ ಹಾಕಿರೋದು ವಿಡಿಯೋ ಕ್ಲಿಪ್ ನಿಮ್ಗೆ ಕೊಡ್ತೀನಿ ನಿಮ್ ಚಾನಲ್ಗೆ. ಮಾರ್ದಾಲ್ತು ಆ ಪೀಸ್ ಕರ್ದು ಹೈದರಾಬಾದ್ ಸೆ ಸಾರ ನಿಮ್ಗೆ ನಾನು ಪೆನ್ ಡ್ರೈವ್ ಕೊಡ್ತಾ ಇದ್ದೀನಿ ಚಾನಲ್ಗೆ. ಅವ್ರು ಏನೇನು ನನಗೆ ಕೊಲೆ ಬೆದರಿಕೆ ಆಗಿದ್ದಾರೆ ಅವ್ರ ಫ್ಯಾಮಿಲಿ ಅವರು ಎಲ್ಲ ಇದ್ರಲ್ಲಿ ಇದೆ ಅಣ್ಣ ಪೆನ್ ಡ್ರೈವ್ ಅಲ್ಲಿ. ನೀವು ಚಾನಲ್ ಮುಖಾಂತರ ದಯವಿಟ್ಟು ಇದು ಆಗ್ಬೇಕು. ಮತ್ತೆ ಅವನು ಜಮೀರ್ ಅವರು ಬಿಟ್ಟು ಕಳಿಸ್ತಾರಲ್ಲ ಹೈದರಾಬಾದ್ಗೆ, ಬಿಟ್ಟು ಕಳಿಸಿದ ತಕ್ಷಣ ನಾನು ಹತ್ತು ದಿವಸ ಇದ್ದೆ ಜೈಲಲ್ಲಿ, ಎರಡು ಕೋಟಿ ಹೊಡೆದಿದ್ದೀನಿ ನಾನು. ಇವಾಗ ಎರಡು ಕೋಟಿ ನಾನು ಹತ್ತು ದಿವಸದಲ್ಲ ನನ್ನ ಲೈಫಲ್ಲಿ ಸಂಪಾದನೆ ಮಾಡಕ್ಕಾಗಲ್ಲ. ಇವಾಗ ನಂದು ಏನ್ ಕಿತ್ಕೊಂತಾರೆ ಅನ್ನೋದು ಆಡಿಯೋ ರೆಕಾರ್ಡ್ ನಿಮ್ಗೆ ಆ ಕಳ್ಸಿದ್ದೀನಿ ಅಣ್ಣ. ಈಯಪ್ಪ ಅಂದ್ರಕಿನ್ ಅವನು ಎರಡು ಕೋಟಿ ಹತ್ತು ದಿವಸದಲ್ಲಿ ನಾನು ಸಂಪಾದನೆ ಮಾಡಕ್ ಆಗುತ್ತಾ, ನಾನು ಎರಡು ಕೋಟಿ ಮುಳುಗ್ಸಿದ್ದೀನಿ ಹತ್ತು ದಿವಸದಲ್ಲಿ ಅಂತೇಳಿ ಅವನೇ ಮಾತಾಡಿರೋದು ಆಡಿಯೋ ರೆಕಾರ್ಡ್ ಇದೆ ಅಣ್ಣ, ಅದು ನಿಮ್ಗೆ ಕೊಡ್ತೀನಿ. ನಿಮ್ಮ ಚಾನಲ್ ನಲ್ಲಿ ಅದು ಟೆಲಿಕಾಸ್ಟ್ ಮಾಡ್ರಣ ದಯವಿಟ್ಟು.